ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಮನುಷ್ಯನ ಬದುಕಿನಲ್ಲಿ ಸಾಕಷ್ಟು ರೋಗಗಳಿದ್ದಾವೆ, ವ್ಯವಸ್ಥೆ ಇದೆ. ದೇಹದ ಅಂಗಾಂಗಗಳ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕಾದ ಅಗತ್ಯ ಇದೆ. ಕಾರಣ, ಯಾವುದೇ ಸಮಸ್ಯೆಗಳು ಬಂದಾಗ ದೈಹಿಕವಾಗಿ ಅದಕ್ಕೆ ಪರಿಹಾರ ಹುಡುಕಬೇಕು ಅಂದರೆ ವೈದ್ಯಕೀಯ ಚಿಕಿತ್ಸೆ ಬಹಳಷ್ಟು ಮುಖ್ಯ. ಮನುಷ್ಯನ ಜೀವನದಲ್ಲಿ ಮುಖ್ಯವಾಗಿದ್ದು ನಾಲ್ಕು. ಒಂದು ಬ್ರೇನು, ಎರಡನೇದ್ದು ಹಾರ್ಟು, ಮೂರನೇದ್ದು ಲಿವರು, ನಾಲ್ಕನೇದ್ದು ಕಿಡ್ನಿ. ಈ ಎಲ್ಲ ಇಡೀ ಜೀವ, ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಕರೆಕ್ಟಾಗಿ ಸಾಗಬೇಕು ಅಂದರೆ ಕಿಡ್ನಿ ಬಹಳಷ್ಟು ಪರಿಶುದ್ಧವಾಗಿರಬೇಕು, ಆರೋಗ್ಯಕರವಾಗಿರಬೇಕು. ಹಾಗಾದ್ರೆ ಎಷ್ಟು ಜನ ಕಿಡ್ನಿ ಬಗ್ಗೆ ತಿಳ್ಕೊಂಡಿದ್ದಾರೆ? ಕಿಡ್ನಿ ಅಂದ್ರೆ ಏನು? ಇದಕ್ಕೆ ಮೂತ್ರಪಿಂಡ ಅಂತಾರೆ ಕನ್ನಡದಲ್ಲಿ. ಸೊ ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಏನೇನೋ ತಪ್ಪು ಕಲ್ಪನೆಗಳಿದ್ದಾವೆ. ಮೆಡಿಕಲ್ ಅಂಗಡಿಯೊಳಗೆ ಒಂದು ಮೆಡಿಸಿನ್ ತೊಗೊಂಡು ಬಂದು ಏನೋ ತಿಂತಾರೆ, ಆರ್ ಎಂ ಪಿ ಡಾಕ್ಟರ್ ಹತ್ರ ತೋರಿಸ್ತಾರೆ. ಇದರಿಂದ ಅವ್ರ ಬದುಕು ಬ ಏನಾಗುತ್ತೆ, ಹಾಳಾಗ್ತಾ ಹೋಗುತ್ತೆ, ಕ್ಷೀಣ ಆಗ್ತಾ ಹೋಗುತ್ತೆ. ಸೊ ಅದಕ್ಕೊಬ್ಬರು ತಜ್ಞರು ಇರ್ತಾರೆ, ಅದರದೇ ಆದಂಥ ವಿಶೇಷ ತಜ್ಞರು ಇರ್ತಾರೆ. ಆ ತಜ್ಞರ ಜೊತೆಗೆ ನಾವು ಆ, ತಿಳ್ಕೊಂಡಾಗ, ಅವರಿಂದ ಚಿಕಿತ್ಸೆ ಪಡೆದಾಗ ಉಲ್ಬಣ ಆಗುವಂಥ ರೋಗ ಕಡಿಮೆ ಆಗುತ್ತೆ, ಆರೋಗ್ಯವಂತರಾಗ್ತೇವೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮದೊಂದು ಪ್ರಯತ್ನ ಏನು ಅಂತ ಕೇಳಿದ್ರೆ, ಈ ಕಿಡ್ನಿ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. ಕಿಡ್ನಿ ರೋಗ ಭಾರಿ ದುಬಾರಿ ಅಂತ. ನಮ್ಮ ಕಿಡ್ನಿ, ನಮ್ಮ ಮೂತ್ರಪಿಂಡ ನಮ್ಮ ಜವಾಬ್ದಾರಿ. ಸೊ ಆ ನಿಟ್ಟಿನಲ್ಲಿ ಮಾತಾಡಲಿಕ್ಕೆ ನಾವು ಹುಲ್ಕೋಟಿ K H Patil R M S ಅಂತಾರೆ, ರೂರಲ್ ಮೆಡಿಕಲ್ ಸರ್ವಿಸ್ ಅಂತ. ಇದು ಬಹಳ ಅದ್ಭುತವಾದಂಥ ಸರ್ವಿಸ್ ಇದು. ಇದು ಕೆ ಎಚ್ ಪಾಟೀಲ್ರ ಕನಸು. ಆ ಕನಸನ್ನು ಎಲ್ಲರೂ ಇವತ್ತು ನನಸು ಮಾಡ್ತಾ ಇದ್ದಾರೆ. ಹೊಸ ಹೊಸ ಆವಿಷ್ಕಾರ, ಹೊಸ ಸಂಶೋಧನೆ ಅವನ್ನೆಲ್ಲ ಮಾಡ್ತಾ ಇದ್ದಾರೆ. ಜನರಿಗೆ ಆರೋಗ್ಯಕರ ಬದುಕನ್ನು ಕೊಟ್ಟುವ ಕಟ್ಟುವಂತ ಕೊಡುವಂತ ಕೆಲಸ ನಡೆದಿದೆ. ಅದರಲ್ಲಿ ವಿಶೇಷವಾಗಿ ಅಂತ ಕೇಳಿದ್ರೆ, Chairman, Rural Medical Service Society, Doctor S R Naganur ನಮ್ಮ ಸರ್ ನಮ್ಮ ಜೊತೆಗಿದ್ದಾರೆ. ಇನ್ನು ಎರಡನೇದು ಡಾಕ್ಟರ್ ವೇಮನ್ ಸಾಹುಕಾರ್, ಸೆಕ್ರೆಟರಿ ಆರ್ ಎಂ ಎಸ್ ಅಲ್ಲಿದ್ದಾರೆ. ಮೂರನೇದು ಬಹಳಷ್ಟು ಈ ಕರ್ನಾಟಕಕ್ಕೆ ಒಂದು ಅದ್ಭುತವಾದಂಥ ಕೊಡುಗೆ ಅಂತ ಹೇಳ್ಬೋದು, ಬಡವರ ಆಧಾರ ಅಂತ ಹೇಳ್ಬೋದು. ಈ ಹುಲ್ಕೋಟಿ ಭಾಗದಲ್ಲಿ ನಾಲ್ಕು ಕಿಡ್ನಿ ಕಸಿಗಳನ್ನ ಮಾಡಿ ಹೆಸರು ಮಾಡಿದಂಥ ಡಾಕ್ಟರ್ ಅವಿನಾಶ್ ಓದುಗೌಡರು ನನ್ನ ಪಕ್ಕದಲ್ಲಿದ್ದಾರೆ. ಅವರು ಕಿಡ್ನಿ ಕಸಿ ತಜ್ಞರು. ಆಮೇಲೆ ಅವ್ರ ಜೊತೆಗೆ ಸಾಥ್ ಇರೋರು, ಪ್ರಚಾರಕ್ಕೆ ಇರೋರು, ಅವೇರ್ನೆಸ್ ಕೊಡೋರು ಡಾಕ್ಟರ್ ಪ್ಯಾರಲಿ ನೂರಾನಿ ನಮ್ಮ ಜೊತೆಗಿದ್ದಾರೆ. ಅವರನ್ನ ಸ್ವಾಗತ ಮಾಡ್ತೇವೆ. ಇದೆಲ್ಲಕ್ಕಿಂತ ಕಿರೀಟ ಅಂದ್ರೆ, ಇಂಗ್ಲೆಂಡ್ದಿಂದ ಬಂದು ಈ ಭಾಗದ ಜನರಿಗೆ ಉಚಿತವಾದಂತಹ ಸೇವೆಯನ್ನು ಕೊಟ್ಟು ಅತ್ಯಂತ ಮುಗ್ಧ ಮನಸ್ಸಿನ ಜೊತೆಗೆ ನಮ್ಮ ಪಕ್ಕದಲ್ಲಿದ್ದಾರೆ ಡಾಕ್ಟರ್ ಅಜಯ್ ಶರ್ಮಾ. ಇವರು ಪ್ರೊಫೆಸರ್ ಇನ್ ಇಂಗ್ಲೆಂಡ್. ಇವತ್ತು ಅಚಾನಕ್ ಬಂದಿದ್ದಾರೆ. ಅವ್ರನ್ನೆಲ್ಲರನ್ನೂ ನಿಮ್ಮ ಪರವಾಗಿ ಸ್ವಾಗತ ಮಾಡ್ತೇವೆ.
ವೀಕ್ಷಕರೇ, ನಮ್ಮ ಹುಲ್ಕೋಟಿ ಕೆ ಎಚ್ ಪಾಟೀಲ್ ಹಾಸ್ಪಿಟಲ್ ದೊಡ್ಡ ಕೊಡುಗೆ ಅಂದ್ರೆ ಇಡೀ ದೇಶದಲ್ಲಿ ಗ್ರಾಮೀಣ ಭಾಗದಲ್ಲಿ ನಾಲ್ಕು ಕಿಡ್ನಿ ಕಸಿ ಮಾಡಿದಂಥ ಡಾಕ್ಟರ್ ಅವಿನಾಶ್ ಅವ್ರು ನಮ್ಮ ಜೊತೆಗಿದ್ದಾರೆ. ಸೊ ಇವತ್ತು ಅವ್ರ ಜೊತೆಗೆ ಚರ್ಚೆ ಮಾಡೋಣ. ಸರ್, ಮೊದಲು ನಾವು ಕಿಡ್ನಿ ಅಂದ್ರೆ ಏನು, ಅದರ ವ್ಯಾಖ್ಯಾನ, ಮತ್ತೆ ಅದು ಮನುಷ್ಯನ ದೇಹದ ಯಾವ ಭಾಗದಲ್ಲಿರುತ್ತೆ, ಯಾವ ಕಲರ್ ಅಲ್ಲಿ ಇರುತ್ತೆ, ಅದರ ಸೈಜ್ ಏನು?
ಸರ್, ಕಿಡ್ನಿ ಒಂದ್ ಮನುಷ್ಯನಿಗೆ ಎರಡು ಇರ್ತಾವ ಸರ್.
ಓಕೆ.
ಯೂಶಲಿ ನಮ್ಮ ಹೊಟ್ಟೆದು ಹಿಂದಿನ ಭಾಗದಲ್ಲಿ ಇರುತ್ತೆ, ಹಿಂದೆ ಮೇಲ್ಗಡೆ ಇಲ್ಲಿ ಎರಡು ಇರ್ತಾವ ಕಿಡ್ನಿ.
ಓಕೆ.
ಸಾಧಾರಣವಾಗಿ ಅದೊಂದು ಎರಡ್ನೂರ ಐವತ್ತು ಗ್ರಾಮ್ ಕಾಫಿ ಬೀನ್ ಶೇಪ್ ಅಂತ ಹೇಳ್ತೀವಿ.
ಹ್ಮ್. ಓಕೆ.
ಅಂದ್ರೆ ಕಾಫಿ ಶೇ ಬೀನ್ಸ್ ಇರ್ತಾವಲ್ಲ, ಆ ಶೇಪ್ ಅಲ್ಲಿ ಇರುತ್ತದು.
ಹಾ ಹಾ
ಸೊ ಅದ್ರದ್ದು ಒಂದು ಇನ್ನೊಂದು ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮ ಹಾರ್ಟ್ ಎಷ್ಟ್ ರಕ್ತ ಪಂಪ್ ಮಾಡ್ತೈತಲ್ಲ, ಒಂದ್ ನಿಮಿಷಕ್ಕೆ ಐದ್ ಲೀಟರ್ ಅಷ್ಟು ಮಾಡ್ತೈತಿ, ಅದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಕಿಡ್ನಿಗೆ ಹೋಗ್ತೈತಿ.
ಓಕೆ.
ಅಂದ್ರೆ ನೀವು ಈಗ ಹೇಳ್ದಂಗ ಕಿಡ್ನಿ ಅಷ್ಟೊಂದು ಮಹತ್ವ ಇದೆ.
ಮಾತಾ
ಅದು ಅದ್ರ ಕೆಲ್ಸ ಏನು ಅಂತ ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ.
ಓಕೆ.
ಸೊ ಕಿಡ್ನಿ ಸಾಮಾನ್ಯವಾಗಿ ಏನ್ ಮಾಡ್ತೈತೆ ಅಂದ್ರೆ, ನಮ್ಮ ಶರೀರದ ದಾಗಿಂದ ಎಲ್ಲಾ ಹೊಲಸನ್ನು ಹೊರಗೆ ತೆಗಿತೈತಿ ಮೇನ್. ಅಂದ್ರೆ ಇದು ಎಲ್ಲರಿಗೂ ಗೊತ್ತಿದ್ದಂತ ವಿಷಯ, ಬಟ್ ಅಷ್ಟಕ್ಕೆ ಸೀಮಿತವಾಗಿಲ್ಲ ಅದು.
ಹ್ಮ್.
ಕಿಡ್ನಿ ನಮ್ಮ ಶರೀರದಲ್ಲಿ ರಕ್ತ ಉತ್ಪನ್ನ ಮಾಡಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ.
ಓಕೆ.
ಎರಿಥ್ರೋಪೊಯ್ಟಿನ್ ಅಂತ ಒಂದು ಅಂಶವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅದರಿಂದ ನಮ್ಮ ಶರೀರದ್ದು ಆ, ರಕ್ತ ಅಂದ್ರೆ ನಮ್ದು ಆರ್ ಬಿ ಸಿ ಅಂತೀವಿ, ರೆಡ್ ಬ್ಲಡ್ ಸೆಲ್ಸ್, ಅದು ನೂರ ಇಪ್ಪತ್ತು ದಿನಕ್ಕೊಮ್ಮೆ ಸಾಯ್ತಿರ್ತಾವ. ಸೊ ಹೊಸ ರಕ್ತ ಉತ್ಪನ್ನ ಆಗಕ್ಕೆ ಕಿಡ್ನಿ ಬೇರೆ ಜ- ಜಾಗದಲ್ಲಿ ಕೂಡ ಉತ್ಪನ್ನ ಆಗುತ್ತೆ. ಬಟ್ ಕಿಡ್ನಿ ಒಂದು one of the important place. ಅದನ್ನ ಬಿಟ್ರೆ ಆ, ನಮ್ಮ ಮ್, ಶರೀರದಲ್ಲಿ ವಿಟಮಿನ್ ಡಿ ಅಂತ ಹೇಳ್ತೀವಿ, ಅಥವಾ ನಮ್ಮ ಮೂಳೆಗೆ ಸ್ಟ್ರೆಂತ್ ಬರ್ಲಿಕ್ಕೆ ಅಲ್ಲಿ it convert ಆಗುತ್ತೆ, ಆಕ್ಟಿವ್ ಫಾರ್ಮಿಗೆ ಕನ್ವರ್ಟ್ ಆಗಿ ನಮ್ದು ವಿಟಮಿನ್ ಡಿ ಪ್ರೊಡಕ್ಷನ್ಗೂ ಅದು ಹೆಲ್ಪ್ ಆಗುತ್ತೆ.
ಸರಿ, ಸ ಒಂದ್ ಸಣ್ಣ ಈಗ ಈ ಹೆಣ್ಣು ಗಂಡು ಎರಡಕ್ಕೂ ಸೇಮ್ ಕಿಡ್ನಿ ಅಂದ್ರೆ ಇಲ್ಲಿ ಅವ್ರಿಗೆ ಸೈಜ್ ಹೆಣ್ಮಕ್ಳಿಗೆ ಬೇರೆ ಇಲ್ಲ, ಸಣ್ಣ ಮಕ್ಕಳು, ವಯಸ್ಸು, ವಯೋವೃದ್ಧರು, ಯುವಕರು, ಯೂತ್ಸು.
ಹಾ, ಹೌದೌದು. ಏ ಇಲ್ಲ ಇಲ್ಲ, ಹಂಗೆ ಹಂಗೇನಿಲ್ಲ ಸರ್. ಅಂದ್ರೆ ನಾವು ನಾರ್ಮಲ್ ಆಗಿ ಏನಂತೀವಿ ಅಂದ್ರೆ, ಒಂದು ಹದಿನೆಂಟು ವರ್ಷದಕ್ಕಿಂತ ಮುಂಚಿತವಾಗಿ ಕಿಡ್ನಿ ಒಂದ್ ಲೆವೆಲ್ ಡೆವಲಪ್ ಆಗ್ತಾ ಇರುತ್ತೆ.
ಓಕೆ.
ಸೊ ಒಂದು ಏಯ್ಟೀನ್ ಇಯರ್ಸ್ ಆದ್ಮೇಲೆ up to sixty years.
Okay.
So kidney ನಾವು ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ it is ಅದ್ರ ಕೆಪಾಸಿಟಿ ಆಗ್ಲಿ ಏನಾಗ್ಲಿ ಅವ್ರ ಶರೀರ ತಕ್ಕಂತೆ ಇರುತ್ತೆ.
ಓಕೆ ಓಕೆ.
ಅಂದ್ರೆ ಇಂಡಿವಿಜುವಲ್ ಶರೀರ ತಕ್ಕಂತೆ. ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಆದ್ಮೇಲೆ ನೆಫ್ರಾನ್ ಲಾಸ್ ಅಂತ ಹೇಳ್ತೀವಿ. ಅಂದ್ರೆ ಕಿಡ್ನಿ ಕೆಲಸ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ, ಕಿಡ್ನಿ ವೀಕ್ ಆಗುತ್ತೆ.
ಕಡಿಮೆ. ಓಕೆ.
ಅಂದ್ರೆ ಆಸ್ it is ಈಗ ವೇರ್ ಅಂಡ್ ಟೇರ್, ಈಗ ನಮ್ಮ ಗಾಡಿ ಭಾಳ ವರ್ಷ ಆದಂಗ ರಿಪೇರ್ಗಳು ಜಾಸ್ತಿ ಆಕೊಂತ ಹೋದಂಗ ಒಂದ್ ಸೆವೆಂಟಿ ಇಯರ್ಸ್ ಆದ್ಮೇಲೆ ನಮ್ಮ ಮನುಷ್ಯನ ಕಿಡ್ನಿ ಕೂಡ ಅದೇ ರೀತಿ age age related.
ಎಸ್. ಹೋ Age related. Okay.
Yes sir.
Okay sir, ಈಗ ಆರೋಗ್ಯವಂತ ಕಿಡ್ನಿ ಗುಣಲಕ್ಷಣಗಳೇನು?
Sir
ಆರೋಗ್ಯವಂತ healthy kidney.
sir healthy kidney ಅಂದ್ರೆ ನಿಮ್ಗೆ ಏನೂ ತ್ರಾಸಿಲ್ಲ ಅಂದಂಗೆ.
ಹಾ.
ಫಾರ್ ಎಕ್ಸಾಂಪಲ್ ನಿಮಗೆ ಕಾಲ್ಮಡಿ ಆಗಿರ್ಬೋದು, ರೆಗ್ಯುಲರ್ ಆಗಿ ನೀವು ಒಂದು ದಿನಕ್ಕೊಂದು ಮೂರ್ ಲೀಟರ್ ಅಷ್ಟು ಕಾಲ್ಮಡಿ ಪಾಸ್ ಮಾಡ್ತಿರ್ತೀರಿ, ಅಥವಾ ನಿಮ್ಗೆ ಹಗಲೆಲ್ಲ ಸುಸ್ತಾಗದೆ ಇರಂಗಿರೋದು.
ಓಕೆ.
ಅಂದ್ರೆ ನಿಮ್ದು ವೆಲ್ ಬೀಯಿಂಗ್, ನೀವು ಚೆನ್ನಾಗಿದ್ದೀರಿ ಅನ್ನೋ ಒಂದು ಫೀಲಿಂಗ್ ಇದೆ ಅಂದ್ರೆ kidney is most important part ಅದರಲ್ಲಿ.
ಓಕೆ.
ಅಕಸ್ಮಾತ್ ಆಗಿ ನಿಮ್ಗೆ ಏನಾದ್ರು ಸ್ವಲ್ಪ ಸ್ವಲ್ಪ ನಡೆದುಕೊಳ್ಳೋ ಸುಸ್ತಾಯ್ತಪ್ಪ, ಅಥವಾ ಕಾಲ್ ಬಾವು ಬರಾಕತ್ತು, ಮುಖ ಬಾವು ಬರಾಕತ್ತು, ಅಥವಾ ನಿಮ್ಗೆ ಹಗಲೆಲ್ಲ ತಲೆನೋವು ಬರಾಕತ್ತು, ಸೊ ಇದು ನಿಮ್ಮ ಶರೀರದಲ್ಲಿ ಒಂದು ಕಾಯಿಲೆ ಬಂದಿದೆ ಅಂತ ಲ- ಲಕ್ಷಣ. ಅದೇ ಕಿಡ್ನಿದೆ ಅಂತಲ್ಲ, ಜನರಲೈಸ್ ಆಗಿರುತ್ತೆ. ಬಟ್ ನಾವು ನೀವು ತಮ್ಮ ವೈದ್ಯರ ಹತ್ರ ಹೋದಾಗ ಇದ್ರ ತೊಂದರೆಗಳನ್ನು ನಮಗೆ ನೋಡ್ಕೊಂಡು ಅವಾಗ ನಾವು ಹೇಳ್ಬೋದು ಕಿಡ್ನಿ ಇಂತ್ರ ಹಿಂಗ್ ತೊಂದರೆ ಆಗೈತೆ ನಿಮಗೆ
ಗೊ- ಈ- ಈ- ಅದರ ಕಾರ್ಯವಿಧಾನ, ಕಾರ್ಯ ಹೆ- ಹೆಂಗೆ ಅದ್ರದ್ದು ಕೆಲಸ ಮಾಡುತ್ತೆ, ಕಿಡ್ನಿ ಏನೇನ್ ಮಾಡುತ್ತೆ?
ಕಾರ್ಯ. ಸೊ ಏನಾಗುತ್ತಂದ್ರೆ ನಮ್ಮ ಶರೀರದಾಗಿನ ಸರ್, ನಾ ಈಗಾಗ್ಲೇ ಹೇಳ್ದಂಗೆ ಒಂದು ನಮ್ಮ ಹ- ಆ ಹೃದಯದಿಂತ twenty five percent of the blood ಅಲ್ಲಿ ಪಂಪ್ ಆಗುತ್ತೆ. ಸೊ ಎಲ್ಲಾ ರಕ್ತದ ಮುಖಾಂತರನೇ ಆಗುತ್ತೆ. ಸೊ ನಮ್ದು ಬ್ಲಡ್ ಕಿಡ್ನಿ ಒಳಗೆ ಹೋಗುತ್ತೆ. ಸೊ ಅಲ್ಲಿ ಬಂದ್ಬಿಟ್ಟು ತುಂಬಾ ಅಗದಿ ದೇವ್ರ ಇಷ್ಟ ಚಂದ ಮಾಡ್ಯಾನಲ್ಲ ಮೆಕ್ಯಾನಿಸಮ್, ಅದನ್ನ ಹೇಳೋದು ಈ ನೆ- ನಮ್ ಟೈಮ್ ಅಲ್ಲಿ ಹೇಳೋದು ಕಷ್ಟ ಆಗುತ್ತೆ. ಬಟ್ ಅಲ್ಲಿ ಏನಂದ್ರೆ ನಮಗ್ ಬೇಡಾಗಿದ್ದ ಸೊಲ್ ಬೇಡಾಗಿದ್ದ ವಸ್ತುಗಳು ಏನಿರ್ತಾವಲ್ಲ, ಈಗ ನಾವು ಅದಕ್ಕೆ ನಾವು ವೇಸ್ಟ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಅದು ಫಿಲ್ಟರ್ ಆಗಿ ಕಾಲ್ಮಡಿಯಲ್ಲಿ ಹೋಗ್ತಾ ಇರುತ್ತೆ.
ಹೌದು ಹ್ಮ್ ಓಕೆ.
ನಮಗ್ ಬೇಕಾಗಿದ್ದಂಥದ್ದು ಫಿಲ್ಟರ್ ಆಗಿದ್ದು ವಾಪಸ್ ಬಂದು ನಮ್ಮ ಸರ್ಕ್ಯುಲೇಟರಿ ಅಂದ್ರೆ ನಮ್ಮ ಬ್ಲಡ್ ಸಿಸ್ಟಮ್ಗೆ ವಾಪಸ್ ಹೋಗ್ತಾ ಇರುತ್ತೆ. ಆಮೇಲೆ ಹಂಗೆ ಹೋಗ್ತಿದ್ದಂಗೆ ಒಂದು ಮ್, ಚೆನ್ನಾಗಿರೋದು ಒಂದು ಯು ಶೇಪ್ ಲೂಪ್ ಬರುತ್ತೆ, ಲೂಪ್ ಅದ್ರಲ್ಲಿ ಬಂದ್ಬಿಟ್ಟು ನಮ್ದು ಶರೀರದ ಉಪ್ಪಿನ ಅಂಶ ಆಗ್ಲಿ ನೀರಿನ ಅಂಶ ಆಗ್ಲಿ ಅಲ್ಲಿ ಒಂಥರ ಫಿಲ್ಟರ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್.
ಫಿಲ್ಟರ್ ಆಗಿ ನಮಗ್ ಬೇಡದಿರೋದಷ್ಟೇ ನಮ್ದು ಮೂತ್ರ ಮುಖಾಂತರ ಹೊರಗಡೆ ಹೋಗುತ್ತೆ.
ಸರ್, ಈಗ ಕಿಡ್ನಿ ಅನಾರೋಗ್ಯಕ್ಕೆ ಬಂದಿದೆ, ನಾವು ತಿಳ್ಕೊಳ್ಬೇಕು ಆರಂಭದೊಳಗನ, ಅದನ್ನ ನಾವು ಕಂಟ್ರೋಲ್ ಮಾಡಬೇಕು.
ಹ್ಮ್.
ಅದು ಎಲ್ಲೋ ಅನಾರೋಗ್ಯ ಅನ್ಹೆಲ್ತಿ ಆಯ್ತು, ಹೆಂಗೆ ಕಂಡುಹಿಡಿದು ಹೆಂಗೆ ನಾವು?
ಸರ್, ಈಗ ಒಂದು ಬಿಫೋರ್ ಆನ್ಸರಿಂಗ್ that question ಒಂದ್ ಹೇಳ್ತೀನಿ ಸರ್. ಅಂದ್ರೆ ಯೂಶಲಿ ನಾವು twenty five to sixty years ಇದ್ದಾಗ ಕಿಡ್ನಿ ತೊಂದರೆ ಬರೋದು ಚಾನ್ಸಸ್ ಕಡಿಮೆ.
ಓಕೆ.
ಆಫ್ಟರ್ ಸಿಕ್ಸ್ಟಿ ನಾವ್ ಏನ್ ಮಾಡ್ಬೇಕಂದ್ರೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ ತರ ಈ ನಾವು ವರ್ಷಕ್ಕೊಂದ್ಸತಿ ಹೋಗಿ ಆ, ನಿಮ್ ವೈದ್ಯರ ಹತ್ರ ಹೋಗಿ ಒಂದು ಕಿಡ್ನಿ ಟೆಸ್ಟ್, ಒಂದು ಅಲ್ಟ್ರಾಸೌಂಡ್ ಮಾಡಿಸ್ಕೊಂಡ್ ಬರ್ಬೇಕು.
ಓಕೆ.
ಸೊ ಅಂದ್ರೆ ಈ- ಅದನ್ನ ನೀವು ತೊಂದರೆ ಆಗೋದನ್ನ ತಡೆ ಹಿಡಿತಿದ್ದೀರಾ. Prevention is better than cure ಅನ್ನೋದು.
ಹ್ಮ್
ಸೊ ಈಗ ಟ್ವೆಂಟಿ ಫೈವ್ ಟು ಸಿಕ್ಸ್ಟಿ ವರ್ಷದಲ್ಲಿ ಏನ್ ಸ್ಕ್ರೀನಿಂಗ್ ಏನ್ ಬೇಕಾಗಲ್ಲ. ಬ- ಅದೇ ನಿಮ್ ಪ್ರಶ್ನೆಗೆ ಅದೇ ಉತ್ತರ ಈಗ. ಸೊ ಈಗ ನಾವು ಏನಾದ್ರೂ ನಮ್ದು ಕಾಲ್ಮಡಿ ಕಡಿಮೆ ಆಯ್ತಪ್ಪ, ಈಗ ನಾವು ರೆಗ್ಯುಲರ್ ಆಗಿ ಒಂದ್ ಮೂರ್ ಲೀಟರ್ ಆದ್ರೂ ಕಾಲ್ಮಡಿ ಹೋಗ್ತಿರ್ತೀವಿ, ಯೂರಿನ್ ಪಾಸ್ ಮಾಡ್ತಾ ಇರ್ತೀವಿ. ಅಕಸ್ಮಾತ್ ಆಗಿ ಯೂರಿನ್ ಪ್ರೊಡಕ್ಷನ್ ಕಡಿಮೆ ಆಗಿ ನೀವು ಯೂರಿನ್ ಪಾಸ್ ಮಾಡೋದು ಕಡಿಮೆ ಆಯ್ತು, ಅಥವಾ ನಿಮ್ಗೆ ಯೂರಿನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ,
ಸ್ವಲ್ಪ ಸ್ವಲ್ಪ ಯೂರಿನ್ ಬರ್ತಿರ್ತಾವ, ಹಗಲೆಲ್ಲ ಬರ್ತಿರ್ತಾವ.
ಸೊ ಹಾ, ಅವು ಅವೆಲ್ಲ ತೊಂದರೆ ಅದು. ಸೊ ಅದನ್ನ ನೀವು ಡಾಕ್ಟರ್ ಹತ್ರ ಹೋದ್ರೆ ಅದು ಏನ್ ತೊಂದರೆ ಅಂತ ಹೇಳ್ತಾರೆ.
ಓಕೆ.
ಮತ್ತೆ ಕಾಲ್ ಬಾವು ಬರ್ಬೋದು, ಅಥವಾ ನೀವು ಸ್ವಲ್ಪನೇ ನಡೆದ ತಕ್ಷಣ ದಮ್ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ನಿಮಗೆ ಅಂಗಾತವಾಗಿ ಮಲ್ಗಕ್ಕೂ ಆಗಲ್ಲ ಸರ್. ಅಂದ್ರೆ ಅದು ನೀರ್ ತುಂಬ್ಕೊಳಕ್ ಸ್ಟಾರ್ಟ್ ಆಗುತ್ತೆ. ಕಿಡ್ನಿ ವೀಕ್ ಆಗ್ತಿದೆ ಅಂದ್ರೆ ನೀರ್ ತುಂಬ್ಕೊಳಕ್ ಸ್ಟಾರ್ಟ್ ಆಗುತ್ತೆ.
ಈಗ ಕಿಡ್ನಿಗೆ ರೋಗ ಬರಲಿಕ್ಕೆ ಕಾರಣ ಏನು?
ಸರ್, ಆಕ್ಚುಲಿ ಕಿಡ್ನಿಗೆ ಹಲವಾರು ಕಾರಣಗಳಿರ್ತವೆ. ಒಂದ್ ಬಂದ್ಬಿಟ್ಟು ಸಣ್ಣ ವಯಸ್ಸಲ್ಲೇ ಕೆಲವೊಬ್ರಿಗೆ ತೊಂದರೆಗಳು ಬರ್ತವೆ. ಸೊ ಅದೇನಾಗುತ್ತೆ, ನಾವು ಕಂಜೆನಿಟಲ್ ಅಂತೀವಿ, ಅಂದ್ರೆ ಅವರು ಹುಟ್ಟುತ್ತಿದ್ದಂಗೆ ಕೆಲವು ತೊಂದರೆಗಳು ಇರ್ತವೆ. ಅದನ್ನ ಬಿಟ್ಬಿಟ್ಟು ನಮ್ದು ರೆ- ನಮ್ದು ಡೈಲಿ ಲೈಫ್ ಸ್ಟೈಲ್, ನಮ್ದು ಫುಡ್ ಹ್ಯಾಬಿಟ್ಸ್, ಇವೆಲ್ಲ one of the main reasons. ಈಗ ಫಾರ್ ಎಕ್ಸಾಂಪಲ್ ನಾವೇನು ನಮ್ದು ಜಂಕ್ ಫುಡ್ ಏನ್ ತಿಂತಾ ಇದೀವಲ್ಲ ಈಗಿನ ಸಮಯದಲ್ಲಿ, ಅದರಿಂದ ನಮ್ಮ ಕಿಡ್ನಿಗೆ ಜಾಸ್ತಿ ಒತ್ತಡ ಬಿದ್ಬಿಟ್ಟು ನಮ್ಗೆ ಕಿಡ್ನಿ ವೀಕ್ ಆಗ್ಲಿಕ್ಕೆ ಒನ್ ಆಫ್ the reasons. ಯಾಕಂದ್ರೆ ನಾವು ಸ್ವಲ್ಪ ಓವರ್ ವೇಟ್ ಆಗ್ಲಿ, ದ- ದಪ್ಪ ಆಗಿರ್ಬೋದು, ಅದರಿಂದ ಕಿಡ್ನಿಗೆ ತೊಂದರೆ ಆಗುತ್ತೆ. ಅಥವಾ ನಮ್ದು ಬಿ ಪಿ, ಬ್ಲಡ್ ಪ್ರೆಷರ್ ಅಂತ ಏನ್ ಹೇಳ್ತೀವಲ್ಲ, ಅದು ಏನಾದ್ರೂ ಮೇಂಟೈನ್ ಆಗದೆ ಇದ್ರೆ, ಈಗ ಮ್- ನಮ್ಮ ರೆಗ್ಯುಲರ್ ಪ್ರಾಕ್ಟೀಸ್ ಅಲ್ಲಿ ನಾವು ನೋಡ್ತಾ ಇದೀವಿ ಸರ್, ಚಿಕ್ಕ ಚಿಕ್ಕ ಹುಡುಗರು ನಿರ್ಲಕ್ಷ್ಯ ಮಾಡಿದ್ದಾರೆ.
ಓಕೆ ಓಕೆ ಹಾಂ ಹ್ಮ್.
ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷದ ಹುಡುಗರೆಲ್ಲ ಅವ್ರು ಡಾಕ್ಟರ್ ಹೇಳಿರ್ತಾರೆ ಅವ್ರಿಗೆ ಗುಳ್ಗಿ ತಗೋರಿ ನೀವು ಅಂತ. ಏ ಇಲ್ಲ, ನಂಗೆ ಟೆನ್ಷನ್ ಆಗಿತ್ತು ನಿನ್ನೆ, ಅದಕ್ಕೆ ನಾ ಗುಳ್ಗಿ ತೊಗೊಳಂಗಿಲ್ಲ, ನಾ ಆರಾಮಾಕಿನಿ ಅಂತೇಳಿ ಹಂಗ ಬಿಟ್ಟು ಅಕಸ್ಮಾತ್ ಆಗಿ ಅವ್ರು ಏನ್ರ ಗುಳ್ಗಿ ತಗೊಂಡಿದ್ರಪ್ಪ ಅಂದ್ರೆ ಕಿಡ್ನಿ ಫೇಲ್ ಹಾಕಿದ್ದಿಲ್ಲ. ಈಗಾಗಲೇ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರು ನಮ್ಮಲ್ಲಿ ಇಬ್ರು ಮೂರು ಮಂದಿ ಡಯಾಲಿಸಿಸ್ ಬರ್ತಾರೆ.
ಅಯ್ಯೋ.
ಅಂದ್ರೆ ಬಿ ಪಿ ಕಂಟ್ರೋಲ್ ಮಾಡದೇ ಇದ್ರೆ, ಶುಗರ್ ಇರುತ್ತೆ, ಶುಗರ್ ಡಯಾಬಿಟಿಸ್ ಅಂತ ಏನ್ ಹೇಳ್ತೀವಲ್ಲ ಅದು ಕೂಡ ಅನ್ಕಂಟ್ರೋಲ್ಡ್ ಆಗಿದ್ರೆ ನಮ್ಗೆ ಕಿಡ್ನಿ ತೊಂದರೆ ಬೀಳುತ್ತೆ.
ಓಕೆ. ಹ್ಮ್. ಓಕೆ.
ಸೊ ಇವು ಮೋಸ್ಟ್ ಕಾಮನ್ ಕಾಸಸ್ ಇವು.
ಈಗ ಈ- ಈ ರೋಗನ್ನ ಗುಣಪಡಿಸ್ಲಿಕ್ಕೆ ಏನೇನು ವ್ಯವಸ್ಥೆ ಇದೆ?
ಸರ್, ಒಂದು ನಾನು ಈ ಸಂದರ್ಭದಲ್ಲಿ ಏನ್ ಹೇಳ್ಬೇಕಂತೀನಂದ್ರೆ prevention is better than cure.
Okay.
So ಅಂದ್ರೆ ನಾವು ಈ ರೋಗಗಳು ನಮಗೆ ಬರ್ದಿರಂಗ್ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು. ಈಗ ನೀವ್ ಹೇಳ್ದಂಗೆ ನಮ್ ಕಿಡ್ನಿ ನಮ್ ಜವಾಬ್ದಾರಿ, ಹೌದಲ್ಲ?
ನಮ್ ನಮ್ ಹೌದು ಹೌದು ಹೌದು.
ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು ಸರ್, ಈಗ ರೆಗ್ಯುಲರ್ ಆಗಿ ನಾವೊಂದು ಡೈಲಿ ನಮ್ life style, good life style habits. ಈಗ ಹಳೆ ಕಾಲದಾಗ ಮಂದಿ ಅವ್ರಿಗೆ ಕಿಡ್ನಿ ತೊಂದರೆಗಳು ಇರ್ತಿದ್ದಿಲ್ಲ. ಯಾಕಪ್ಪ ಅಂತಂದ್ರೆ ಅವರಿಗೆ ದಿನ ಅವ್ರು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಒಂದ್ ಅರ್ಧ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ನಡ್ಕೊಂಡು ಹೋಗ್ತಿದ್ರು, ಒಂದು ಫಿಸಿಕಲ್ ಆಕ್ಟಿವಿಟಿ ಆಗ್ತಿತ್ತು. ಆ, ಅದೇ ರೀತಿಯಾಗಿ ನಾವು ಈ ರೀತಿಯಾಗಿ ಏನ್ ಜಂಕ್ ಫುಡ್ ಈ ನಮ್ ಟೈಮಲ್ಲಿ ಸಿಗುತ್ತಿಲ್ಲ ಅವೆಲ್ಲ ಇರ್ತಿದ್ದಿಲ್ಲ. ಆಮೇಲೆ ನಾವು ನೀರ್ ಜಾಸ್ತಿ ಕುಡಿಬೇಕು ಸರ್. ಕನಿಷ್ಠ ನೀವು ಎಲ್ಲ ಯಾವ್ದೇ ಪೇ ನಮ್ಮ ಹತ್ರ ಬಂದಿದ್ದ ಪೇಷಂಟ್ ನಾವು ಕೇಳ್ತೀವಲ್ಲ, ಅವ್ರ ಹತ್ರ ಮೂಲ ಕಾರಣ ಅಂದ್ರೆ root cause for all kidney problem ನೀರು ಕಡಿಮೆ ಕುಡಿಯೋದು.
ಓಕೆ ಓಕೆ
ಕನಿಷ್ಠ ದಿನಕ್ಕೆ ನಾವು ಮೂರ್ ಲೀಟರ್ಕಿನ್ನ ಮೂರ್ ಲೀಟರ್ ಅಟ್ಲೀಸ್ಟ್ ಮೂರ್ ಲೀಟರ್ ಅಷ್ಟು ಆದ್ರೂ ನೀರ್ ಕುಡಿಬೇಕಾಗ್ತದೆ. ಆಮೇಲೆ ನಮ್ಮ ಊಟದಾಗ ಉಪ್ಪಿನ ಅಂಶ, ರುಚಿ ಹತ್ತೈತಿ ಆದ್ರೆ ಅದು ಸ್ಲೋ ಆಗಿ ನಮಗೆ ಪೆಟ್ ಕೊಡ್ತಿರ್ತದೆ.
ಹಾಂ.
ಉಪ್ಪು ಜಾಸ್ತಿ ಆತಂದ್ರೆ ನಮ್ ಬಿ ಪಿ ಜಾಸ್ತಿ ಆಕೈತಿ, ಮತ್ ಕಿಡ್ನಿಗೆ ಪೆಟ್ಟು ಬರ್ತೈತಿ. ಸೊ ಊಟದಾಗ ಉಪ್ಪು ಕಡಿಮೆ ಆಗ್ಬೇಕು, ನೀರ್ ಜಾಸ್ತಿ ಆಗ್ಬೇಕು, ರೆಗ್ಯುಲರ್ ಫಿಸಿಕಲ್ ಆಕ್ಟಿವಿಟೀಸ್. ಇವು ಒಂಥರ ಮೂರ್ ಮಂತ್ರಗಳು ಸರ್ ನಮ್ ಕಿಡ್ನಿ ಫಂಕ್ಷನ್ ಮೇಂಟೈನ್ ಮಾಡಕ್.
ಈಗ ಗಂಭೀರ ಆಗೈತಿ ಇದು ಕಿಡ್ನಿ ಅನ್ನೋದು ಹೆಂಗ್ ಗೊತ್ತಾಗುತ್ತೆ? ಗಂಭೀರ ಆತು, ಈಗ ಡಯಾಲಿಸಿಸ್ ಹೋಗ್ಬೇಕು ಅಥವಾ ಇದನ್ನ ರಿಪ್ಲೇಸ್ ಮಾಡ್ಬೇಕು, ಇದೇನೋ ಇನ್ನು ಇನ್ನು ಹೋಗೇ ಬಿಡುತ್ತೋ ಹಿಂಗೆ.
ಹ್ಮ್ ಸರ್, ಅದೇ ಈಗ ಜಸ್ಟ್ ನಾನು ಹೇಳ್ದಂಗೆ ಆ, ಕೆಲವು ತೊಂದರೆಗಳು ಹೇಳಿದ್ನಲ್ಲ, ಈಗ ಫಾರ್ ಎಕ್ಸಾಂಪಲ್ ಕಾಲ್ ಬಾವು ಬರೋದಾಗ್ಬೋದು, ದಮ್ ಬರ್ಬೋದು, ಸುಸ್ತಾಗ್ತಿರ್ಬೋದು. ಅಂತ ಸಂದರ್ಭದಲ್ಲಿ ನಮ್ಮ ಹತ್ರ ಪೇಷಂಟ್ ಬಂದಾಗ ಅವ್ರದ್ದು ಇವ್ಯಾಲ್ಯೂಯೇಷನ್ ಮಾಡ್ತೀವಿ ಸರ್. ಅದು ಕೆಲವು blood test, main kidney function assess ಮಾಡ್ಲಿಕ್ಕೆ ನಮ್ದು ಆ, ಎರಡು ಮಂತ್ರಗಳು. ಒಂದು ಕ್ರಿಯಾಟಿನಿನ್ ಅನ್ನು ನೋಡ್ತೀವಿ ಫಸ್ಟ್ ಪೇಷಂಟ್ ಸಿಂಪ್ಟಮ್ಸ್, ಅದನ್ನ ಬಿಟ್ರೆ ಕ್ರಿಯಾಟಿನಿನ್ ನೋಡ್ತೀವಿ. ಕ್ರಿಯಾಟಿನಿನ್ ನಾರ್ಮಲ್ ಆಗಿ zero point eight to one point four ವರೆಗೂ ಇರ್ಬೇಕು. ಅಂದ್ರೆ ಜನರಿಗೆ ಅದನ್ನ ಎಲ್ಲರೂ ತಮ್ಮ ಬ್ಲಡ್ ರಿಪೋರ್ಟ್ ನೋಡ್ಕೊಂತಾರೆ ಈಗಿನ ಕಾಲದಾಗ, ಅದಕ್ಕೆ ಆ ನಂಬರ್ ಹೇಳಿದೆ.
ಹ್ಮ್ ಹ್ಮ್.
ಈಗ ಕಿಡ್ನಿ ಫೇಲ್ ಆಗ್ಯಾವ ಅಂದ್ರೆ ಒಂದು ಹತ್ತು ಹನ್ನೆರಡರ ಮಟ್ಟ ಹೋಗಿರ್ತಾವ ಕ್ರಿಯಾಟಿನಿನ್.
ಹ್ಮ್ ಹ್ಮ್.
ಅದೇ ರೀತಿಯಾಗಿ ಅವ್ರದ್ದು ಸ್ಕ್ಯಾನ್ ಅಲ್ಲಿ ಕೂಡ ತೊಂದರೆಗಳು ಕಂಡುಬರುತ್ತೆ. ಇದನ್ನ ನೋಡ್ಕೊಂಡು ನಾವು ಅವ್ರಿಗೆ ಡಯಾಲಿಸಿಸ್ ಅಡ್ವೈಸ್ ಮಾಡ್ತೀವಿ.
ಅಲ್ಲ ಸರ್, ಈಗ ಅವ್ರಿಗೆ ಗೊತ್ತಾಗುದಿಲ್ಲ ಕಿಡ್ನಿದು ನನಗೆ ಇಷ್ಟು ನೋವು ಐತಿ ಅಥವಾ ಹಿಂಗಾಗೈತಿ, ಹಿಂಗ ತೊಂದ್ರೆ ಐತಿ, ಏನೋ ಹಳದಿ ಮೂತ್ರ ಬಂದೈತಿ ಅಂದಾಗ ಏನೋ ಏನಪ್ಪ ಜ್ವರ ಬಂದವ ಅಂತಾರೆ.
ಹ್ಮ್.
ಸೊ ಇದನ್ನ ಈ ಗ್ರಾಮೀಣ ಭಾಗದ ಜನರಿಗೆ ಅದನ್ನ ತಿಳ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು? ಈಗ ಯಾರ್ಯಾರೋ ಡಾಕ್ಟ್ರಿಗೆ ತೋರಿಸ್ಬಿಡ್ತಾರ,
ಸರ್, ಈಗ ಫಸ್ಟ್ ಥಿಂಗ್ is ನಾನು ಹೇಳ್ದಂಗೆ ಅರವತ್ತು ವರ್ಷದ ನಂತರ ಎಲ್ರು ಇರ್ರೆಸ್ಪೆಕ್ಟಿವ್ ಆಫ್ ಏನೇ ತೊಂದರೆ ಇರಲಿ ಒಂದು ಸ್ಕ್ರೀನಿಂಗ್ ಮಾಡಿಸ್ಕೋಬೇಕು ಸರ್. ಅಂದ್ರೆ ಈಗ ನಮ್ಮ ಬಾಡಿ ಸರ್ವಿಸಿಂಗ್ ಮಾಡಿಸ್ಕೊಂಡಂಗ ಅದು. ಅಂದ್ರೆ ಏನಾಯ್ತು, ನಮ್ದೆಲ್ಲ ರೆಗ್ಯುಲರ್ ಟೆಸ್ಟ್ ಮಾಡ್ಕೋಬೇಕು. ಅದ್ರಲ್ಲಿ ಕಿಡ್ನಿ ಟೆಸ್ಟ್ ಕೂಡ ಬರುತ್ತೆ. ನಮ್ ರುಟೀನ್ ಬ್ಲಡ್ ಟೆಸ್ಟ್ ಆಯ್ತು, ಕ್ರಿಯಾಟಿನಿನ್ ಆಯ್ತು, ಅಲ್ಟ್ರಾಸೌಂಡ್ ಆಯ್ತು, ಇವೆಲ್ಲ ಮಾಡಿದ್ರೆ ಕಿಡ್ನಿ ತೊಂದರೆ ಗೊತ್ತಾಗುತ್ತೆ. ಅದನ್ನ ಬಿಟ್ಬಿಟ್ಟು ನಮ್ಗೆ ಏನಾದ್ರೂ ತೊಂದರೆ ಹೆಂಗ್ ಬಂದೈತೆ ಅಂತ ಗೊತ್ತಾಗ್ಬೇಕಂದ್ರೆ ನಮ್ಗೆ ಈಗ ಫಾರ್ ಎಕ್ಸಾಂಪಲ್ ಕಾಲ್ ಬಾವು ಬರ್ತಾವ ಸರ್.
ಹ್ಮ್
ಕಿಡ್ನಿ ಯಾಕಂದ್ರೆ ನಮ್ದು ಕ- ಕಾಲ್ ಮಡಿ ಮೂತ್ರ ಕ- ಸರಿಯಾಗಿ ಹೋಗ್ತಿಲ್ಲ ಅಂದ್ರೆ ನಮ್ಮ ಬಾಡಿಯಲ್ಲಿ ಉತ್ಪನ್ನ ಆಗಿದ್ದು ಅಲ್ಲೇ ಉಳ್ಕೊಳುತ್ತೆ, ಸ್ಟೋರ್ ಆಗಕ್ ಚಲೋ ಆಕೈತಿ.
ಹ್ಮ್.
ಸೊ ಕಾಲು ಬಾವು ಬರಕ್ ಚಲೋ ಆಕ್ಕವು, ಮುಖ ಬಾವು ಬರ್ತೈತಿ, ಆಮೇಲೆ ಶ್ವಾಸಕೋಶದಾಗ ನೀರ್ ತುಂಬ್ಕೊಂತೈತಿ.
ಓಕೆ
ಸೊ ಹಿಂಗಿದ್ದಾಗ ಅವ್ರಿಗೆ ಒಂಥರ ರೆಡ್ ಫ್ಲಾಗ್ ಸೈನ್ ಅಂತ ಹೇಳ್ತೀವಿ. ಅದನ್ನ ಅ- ಅದನ್ನ ನೋಡ್ಕೊಂಡು ನಾವು ಫಿಸಿಷ ಕ್ಲಿನಿಷಿಯನ್ಸ್ ಏನ್ ಮಾಡ್ತೀವಿ ಅಂದ್ರೆ ಬ್ಲಡ್ ಟೆಸ್ಟ್ ಮಾಡ್ತೀವಿ, ಫರ್ದರ್ ಟೆಸ್ಟ್ಗಳು ಮಾಡ್ಕೊಂತೀವಿ. ಅವಾಗ ನಮ್ಗೆ ಗೊತ್ತಾಕೈತಿ, ಇಲ್ಪ ನಿಮ್ಗೆ ಒಂದು ಡಯಲ್ ಅಂದ್ರೆ ನಿಮ್ ಕಿಡ್ನಿ ಆಲ್ಮೋಸ್ಟ್ ಬಂದ್ ಆಗ್ಯಾವು ಅಂದ್ರೆ ನಿಮ್ ಕಿಡ್ನಿ ಫೇಲ್ ಆಗೋ ಲಕ್ಷಣದಾಗ ಅದಾವ ಅಥವಾ ಫೇಲ್ ಆಗ್ಯಾವು, ನಿಮ್ಗೆ ಇನ್ ಮುಂದೆ kidney replacement, renal replacement therapy ಅನ್ನೋದೊಂದು ಆ, ಆ, ವಿಚಾರ ಮಾಡ್ಬೇಕಾಕೈತಿ ನೀವು ಅನ್ನೋದೊಂದು ನಾವು ತಿಳಿಸಿ ಹೇಳ್ತೀವಿ. ಸೊ ನಾ
ಈ ಕಿಡ್ನಿ ರೋಗಿದ ಆಹಾರ ಸೇವನೆ ಆ ಪದ್ಧತಿ, ರೆಗ್ಯುಲಾರಿಟಿ, ಅವನ ಲೈಫ್ ಸ್ಟೈಲ್.
ಆಮ್, ಈಗ ನಾವು ಕಿಡ್ನಿ ಹೆಲ್ದಿಯಾಗಿ ಮೇಂಟೈನ್ ಮಾಡ್ಕೋಬೇಕಂದ್ರೆ ಏನು ಅನ್ನೋದು ಹೇಳಿದ್ವಿ ಸರ್ ನಾವೀಗ. ಒಮ್ಮೆ ಕಿಡ್ನಿ ವೀಕ್ ಆಗೈತಿ ಅಥವಾ ಕಿಡ್ನಿ ಫೇಲ್ ಆಗೈತಿ ಅಂತ ನಮ್ಮ ಆ, ಮಾತಾಡೋದು ಡಿಸ್ಕಷನ್ ಚಾಲೂ ಆತಂದ್ರೆ ನಾವು ಪೇಷಂಟ್ಸಿಗೆ ಏನ್ ಅಂತ ಹೇಳ್ತೀವಿ, ಆಮ್, ಆಮ್, ಆ, ನೀರು ರಿಸ್ಟ್ರಿಕ್ಟ್ ಮಾಡ್ತೀವಿ ಅವಾಗ.
ಹ್ಮ್.
ಈಗ ಎಷ್ಟೊತ್ತನ ನಾನು ನಿಮ್ಗೆ ಏನ್ ಹೇಳಕತ್ತಿದ್ದೆ, ಕನಿಷ್ಠ ಮೂರ್ ಲೀಟರ್ ನೀರು ಕುಡಿಬೇಕು.
ಓಕೆ ಓಕೆ ಹಾ
ಯಾಕಂದ್ರೆ ಕಿಡ್ನಿ ಕೆಲಸ ಮಾಡ್ತಿರ್ತಾವು, ಪ್ರೊಡ್ಯೂಸ್ ಆಕೈತಿ, ಕಾಲ್ ಮಾಡಿ ಹೋಗ್ತೈತಿ. ಇಲ್ಲಿ ಈಗ ನಮ್ದು ಕಿಡ್ನಿ ಕೆಲಸ ಸರಿ ಮಾಡ್ತಿರಂಗಿಲ್ಲ ಈಗ. ಸೊ ನಾವು ಫ್ಲೂಯಿಡ್ ರಿಸ್ಟ್ರಿಕ್ಷನ್ ಮಾಡ್ಬೇಕು. ಒಂದ್ ಒಂದ್ ದಿನಕ್ಕೆ ಎರಡು ಲೀಟರ್ ಮಟ್ಟ ಅಷ್ಟೇ ನೀರು ಕುಡೀರಿ.
ಹ್ಮ್
ಆಮೇಲೆ ಊಟದಾಗ ಉಪ್ಪಿನಂಶ ಕಡಿಮೆ ಮಾಡ್ರಿ.
ಹ್ಮ್.
ಆಮೇಲೆ ಈಗ ಏನಾದ್ರೂ ನಾವು non veg protein intake usually advise ಮಾಡ್ತೀವಿ ಚಲೋ ತಗೋರಿ ಅಂತ. ಬಟ್ ಕಿಡ್ನಿ ವೀಕ್ ಆಗ್ಯಾವ ಅಂದ್ಮೇಲೆ ಪ್ರೋಟೀನ್ ಇಂಟೇಕ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು.
ಹ್ಮ್
ಈ ಯಾಕಂದ್ರೆ ಕಿಡ್ನಿಗೆ ಸ್ಟ್ರೆಸ್ ಬೀಳಕ್ ಚಲೋ ಆಕೈತಿ.
ಓಕೆ ಓಕೆ
ಸೊ ಅಂತ ಸಂದರ್ಭದಲ್ಲಿ ಇವನ್ನ ನಾವು ಈ ರೀತಿ ನಾವು ಮುಂದೆ
ಅಲ್ಲಿ ಈಗ ಅದನ್ನ ನೋಡಕ್ ಹೋಗಿ ಮತ್ತೆ ಉಳಿದ ಇದಕ್ಕೆ ನಮ್ಮ ಬಾಡಿಗೆ ಎಫೆಕ್ಟ್ ಆಗೋದಿಲ್ಲ?
ಅದ ಸರ್, ಅಂದ್ರೆ ಒನ್ಸ್
ಈಗ ನಾವು ಕಿಡ್ನಿ ಸಂರಕ್ಷಣೆ ಮಾಡಕ್ ಹೊಂಟ್ವಿ, ನೀವು ಹೇಳಿದ ಆಹಾರ ಪದ್ಧತಿಗೆ ಹೊಂಟ್ವಿ, ಉಳಿದ ಭಾಗ, ಉಳಿದ ಪಾರ್ಟ್ಸ್?
ಹ್ಮ್ ಅಲ್ಲ, ಅದನ್ನ ನೋಡ್ಕೊಂಡ ನಾವು ಮ್ಯಾನೇಜ್ ಮಾಡ್ಕೋಬೇಕು. ಅಂದ್ರೆ ಅದಕ್ಕೆ ರೆಗ್ಯುಲರ್ ಆಗಿ ಮಂತ್ಲಿ ಫಾಲೋ ಅಪ್ ಇರಬೇಕು. ನಾವೆಲ್ಲಾನು ಕ್ಲಿಯರ್ ಆಗಿ ನೋಡ್ಕೊಂಡು ಅದ್ರ ಪ್ರಕಾರ ಪೇಷಂಟ್ಸಿಗೆ ಅಡ್ವೈಸ್ ಮಾಡ್ತೀವಿ. ಕೆಲವು ರೀನಲ್ ಕಿಡ್ನಿ ಡ್ಯಾಮೇಜ್ ಆಗೋ ಕೆಲವು, ಈಗ ಫಾರ್ ಎಕ್ಸಾಂಪಲ್ ಎಳ್ನೀರ್ ಕುಡಿಬೇಡ ಅಂತ ಹೇಳ್ತೀವಿ.
ಹ್ಮ್
ಯಾಕಂದ್ರೆ ಅದ್ರಾಗ ಪೊಟ್ಯಾಷಿಯಂ ಕಂಟೆಂಟ್ ಜಾಸ್ತಿ ಇರ್ತೈತಿ. ಕಿಡ್ನಿ ಕೆಲಸ ಪೊಟ್ಯಾಷಿಯಂ ಕ್ಲಿಯರ್ ಮಾಡೋದು. ಸೊ ಅದಕ್ಕೆ ನಾವು ಎಳ್ನೀರ್ ತಗೋಬೇಡ ಅಂತ ಹೇಳ್ತೀವಿ. ಅದರ ಅರ್ಥ ನಾವು ಎಳ್ನೀರ್ ಬದ್ಲಿ ಬೇರೆ ರೀತಿಯಿಂದ ನಾವು ಫುಡ್ ಇಂಟೇಕ್ ಅನ್ನ ಅಡ್ವೈಸ್ ಮಾಡ್ಬೇಕಾಗಿತ್ತು.
ಈ ಕಿಡ್ನಿ ಸ್ಟೋನ್ ಅಂದ್ರೆ ಏನು? ಕಿಡ್ನಿ ಸ್ಟೋನ್ ಆಗ್ತಾವು ಗರ್ಭಿಣಿ ಒ- ಒಳಗಿರೋ ಮಗುಗೂ.
ಹ್ಮ್. ಸೊ ಕಿಡ್ನಿ ತೊಂದರೆ ಮಕ್ಕಳಲ್ಲಿ ಆಗುತ್ತಾ ಅಂದ್ರೆ ವೆರಿ ಗುಡ್ ಕ್ವಶನ್, ಆಗುತ್ತೆ ಸರ್.
ಹ್ಮ್.
ಸೊ ಅದು ಕೆಲವು time most of the times ನಮಗೆ ತಾಯಿ ಗರ್ಭಿಣಿ ಇದ್ದಾಗಲೇ ನಾವು ಸ್ಕ್ಯಾನ್ ಮಾಡುವಾಗಲೇ ಹೊಟ್ಟೆಗೆ ನೀರ್ ಇರ್ತೈತೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಈ ನಮ್ಮ ಮೆಡಿಕಲ್ ಟರ್ಮ್ ಅಲ್ಲಿ ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಹೇಳ್ತೀವಿ. ಅಕಸ್ಮಾತ್ ಕಿಡ್ನಿ ಕೆಲಸ ಸರಿಯಾಗಿ ಮಾಡ್ತಿಲ್ಲ ಅಂದ್ರೆ ಅದ್ರಲ್ಲಿ ವ್ಯತ್ಯಾಸ ಬರುತ್ತೆ.
ಓಕೆ ಓಕೆ ಓಕೆ
ಸೊ ಅದು ಕಡಿಮೆ ಆಗೋದು, ಜಾಸ್ತಿ ಆಗೋದು. ಕೆಲವು ಕೆಲವು ಕಿಡ್ನಿ ಕಾಯಿಲೆಗಳು ನಾವು ಹುಟ್ಟಿದ ಮೇಲೆ ಟ್ರೀಟ್ಮೆಂಟ್ ಕೊಡ್ಬೋದು.
ಮಗುಗೆ. ಕೆಲವು ಕಿಡ್ನಿ ಕಾಯಿಲೆಗಳಿಂದ ಮಗುಗೆ ಲಾಂಗ್ ಟರ್ಮ್ ಅಲ್ಲಿ ತೊಂದರೆ ಆಗುತ್ತೆ.
ಓಕೆ.
ಸೊ ಅಂದ್ರೆ ಸುಮಾರು ಸುಮಾರು ಕಾಯಿಲೆಗಳಿದಾವೆ. ಚಿಕ್ಕ ಮಕ್ಕಳಿಗೆ ಆಗುವಂತ ಕಾಯಿಲೆಗಳು ಕೂಡ ಸುಮಾರು ಇದಾವೆ.
ಈ ಕಿಡ್ನಿ ಕಾಯಿಲೆ ಬರ್ಲಿಕ್ಕೆ ಹೆರಿಡಿಟಿನೂ ಒಂದನ?
ಆ- ಆಗುತ್ತೆ ಸರ್, ಕಂಜೆನಿಟಲ್ ಕಾಸಸ್ ಇರ್ತವೆ.
ಓಕೆ, ಆನುವಂಶಿಕವಾಗಿ.
ಹಾ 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 ಸೊ ಕಿಡ್ನಿ ಕಾಯಿಲೆಗಳು ಈಗ ನಾವು ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕ ಮಕ್ಕಳಲ್ಲಿ ನಾವು ತುಂಬಾ ಕನ್ಸರ್ನಿಂಗ್ ಕಿಡ್ನಿ ಕಾಯಿಲೆ ಅಂದ್ರೆ ಪೋಸ್ಟೀರಿಯರ್ ಯುರೆಥ್ರಲ್ ವಾಲ್ವ್ ಅಂತ, ಪಿ ಯು ವಿ ಅಂತ.
ಓಕೆ ಓಕೆ
ಸೊ ಅದ್ರಲ್ಲಿ ಏನಾಗ್ತದೆ ಅಂದ್ರೆ ಆ, ನಮ್ಮ ಮೂತ್ರ ಮಾಡಕ್ಕೆ ಏನ್ ದಾರಿ ಇರುತ್ತಲ್ಲ, ಅಲ್ಲೊಂದು ಕರ್ಟನ್ ಬೆಳೆದಂಗ, ಪರದೆ ಬೆಳೆದಂಗ ಬೆಳೆದ್ ಬಿಟ್ಟಿರ್ತೈತಿ. ಅದರಿಂದ ಏನಾಕೈತಿ, ಅಲ್ಲಿ ಏನ್ ಫ್ಲೂಯಿಡ್ ಸರ್ಕ್ಯುಲೇಷನ್ ಆಗ್ಬೇಕಾಗಿರ್ತದಲ್ಲ ತಾಯಿ ಹೊಟ್ಟೆಯಲ್ಲಿ, ಅದು ಸರಿಯಾಗಿ ಆಗಲ್ಲ. ಅದರಿಂದ ಏನಾಗುತ್ತೆ, ಬೇರೆ ಕಿಡ್ನಿಗಷ್ಟೇ ಪೆಟ್ಟು ಬೀಳಲ್ಲ ಅವಾಗ, ಶ್ವಾಸಕೋಶಕ್ಕೆ ಕೂಡ ಪೆಟ್ಟು ಬೀಳುತ್ತೆ.
ಬೇರೆ ಬೇರೆ ಪಾರ್ಟ್.
ಆಮೇಲೆ ಅವ್ರು ದೊಡ್ಡವ್ರು ಆಗ್ತಿದ್ದಂಗೆ ಅವ್ರ ಲೈಫ್ ಟೈಮ್ ಅಲ್ಲಿ ಅದ್ರದ್ದು ಸಿವಿಯಾರಿಟಿ ಎಷ್ಟಿರುತ್ತಲ್ಲ, ಆ ಲೆಕ್ಕಾಚಾರದಲ್ಲಿ ವಿದಿನ್ ಬೈ the time ಅವ್ರು ಟೀನೇಜ್ಗೆ ಹೋಗ್ತಾರಲ್ಲ, ಕಿಡ್ನಿ ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಅದೇ ರೀತಿಯಾಗಿ ನಮ್ ಬೇರೆ ಕಾಯಿಲೆಗಳು ಇರ್ತಾವೆ ಸರ್, ಸಣ್ಣ ಪುಟ್ಟ ಕಾಯಿಲೆಗಳು ಅಂದ್ರೆ ಕಿಡ್ನಿ ಟ್ಯೂಬು ಚಿಕ್ಕದಾಗಿ ಬ್ಲಾಕ್ ಆಗಿರುತ್ತೆ, ಅಂತವೆಲ್ಲ ಏನ್ ತೊಂದರೆ ಆಗಲ್ಲ, ದೊಡ್ಡವರಾದ್ಮೇಲೆ ನಾವು ಸರಿಪಡಿಸ್ಕೋಬಹುದು.
ಈಗ ಕಿಡ್ನಿ ಅಂದ ತಕ್ಷಣ ಕೆಲವರು ಬಂತು ರೋಗ ಅಂದ ಕೂಡ ಡಯಾಲಿಸಿಸ್ ಅಂತಾರೆ. ಡಯಾಲಿಸಿಸ್ ಅಂದ್ರೆ ಏನು, ಯಾವಾಗ ಮಾಡ್ತೀರಿ, ಅದರ ಮಹತ್ವ ಏನು?
ಸರ್, ಎಲ್ಲಾ ಕಿಡ್ನಿ ರೋಗಗಳಿಗೆ ಡಯಾಲಿಸಿಸ್ ಅವಶ್ಯಕತೆ. ಲೈಕ್ ಫಾರ್ ಎಕ್ಸಾಂಪಲ್ ನೀವು ಈಗ ಒಂದು ಪ್ರಶ್ನೆ ಕೇಳಿದ್ರಿ, ಕಿಡ್ನಿ ಹಳ್ಳು ಅಂದ್ರೆ ಏನು ಅಂತ.
ಹಾ ಹಾ
ಸೊ ಆ ಕಿಡ್ನಿ ಹಳ್ಳುಗಳು ರುಟೀನ್ ಆಗಿ ಎಸ್ಪೆಷಲಿ ನಮ್ಮ ಭಾಗದಲ್ಲಿ ಆ, ನಮ್ಮ ಭಾಗದಲ್ಲಿ ಸುಮಾ ವೆರಿ ಕಾಮನ್. ಒಂದ್ ಬಂದ್ಬಿಟ್ಟು ಒಂದು ಟೆಂಪ್ರೇಚರ್, ಅದಕ್ಕೆ ಪ್ರಪೋರ್ಷನೇಟ್ ಆಗಿ ನೀರ್ ಕುಡಿಯಲ್ಲ.
ಹ್ಮ್
ನಾನು ಅದೇ ನಾನು ಈ ನಮ್ಮ ಡಿಸ್ಕಷನ್ ಅಲ್ಲಿ ನಾನು ಏನ್ ಸ್ಟ್ರೆಸ್ ಮಾಡ್ಬೇಕಂತೀನಂದ್ರೆ, the most powerful drink available in this world is water.
S
ನಾವು ನೀರಿಂತ್ರ ನೂರಲ್ಲಿ ತೊಂಬತ್ ಪರ್ಸೆಂಟ್ ಕಾಯಿಲೆಗಳನ್ನು ಕಂಟ್ರೋಲ್ ಮಾಡ್ಕೋಬಹುದು. So ninety percent of the times ನಮ್ದೆಲ್ಲ ತೊಂದರೆ ಸರಿಯಾಗುತ್ತೆ. ಬಟ್ ಸಮ್ ಟೈಮ್ಸ್ ಈಗಾಗಲೇ ನಾವು ಚರ್ಚೆ ಮಾಡ್ದಂಗೆ ಶುಗರ್, ಅನ್ಕಂಟ್ರೋಲ್ ಶುಗರ್ ಆಗಿರ್ಬೋದು, ಅನ್ಕಂಟ್ರೋಲ್ ಬಿ ಪಿ ಆಗಿರ್ಬೋದು, ಅಥವಾ ನಮ್ಮ ಲೈಫ್ ಸ್ಟೈಲ್ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ನಮ್ದು ಓವರ್ ವೇಟ್ ಆಗಿರ್ಬೋದು, ಅಥವಾ ನಮ್ದು ಎಕ್ಸರ್ಸೈಸ್ ಸರಿಯಾಗಿ ಮಾಡ್ದಿರಂಗಿರ್ಬೋದು, ಇವೆಲ್ಲ ಒಂಥರ ಕಂಪೈಲ್ ಆಗಿ ಕಿಡ್ನಿ ಫೇಲ್ ಆಗುತ್ತೆ.
ಓಕೆ
ಸೊ ಈಗ ನಮ್ದು ಇನ್ನೊಂದು ಈ ಸಂದರ್ಭದಲ್ಲಿ ಇನ್ನೊಂದು ಏನ್ ಸ್ಟ್ರೆಸ್ ಮಾಡ್ಬೇಕಂತೀನಂದ್ರೆ, ಆಮ್, ನಾವು ಕಿಡ್ನಿ ಫೇಲ್ ಅಂತ ಏನ್ ಅಂತೀವಲ್ಲ ಸರ್, ಪೇಷಂಟ್ ಬಂದ್ಬಿಟ್ಟು ನಂದು ಎರಡೂ ಕಿಡ್ನಿ ಫೇಲ್ ಆಗಿದೆನಾ ಅಂತ ಪ್ರಶ್ನೆ ಹೇಳ್ತಾರೆ.
ಹೇಳಿ ಹೇಳಿ. ಹ್ಮ್. ಹ್ಮ್
ಸೊ ಫೇಲ್ ಆಗಿದೆ ಅಂದ್ರೆ ನಾವು ಎರಡೂ ಕಿಡ್ನಿ ಲೆಕ್ಕಾಚಾರ ತಗೊಂಡ ಮಾತಾಡ್ತಿರ್ತೀವಿ. ಯಾಕಂದ್ರೆ ಒಂದ್ ಕಿಡ್ನಿ ಕೆಲಸ ಮಾಡಿ ಮಾಡಿ ಇನ್ನೊಂದ್ ಕಿಡ್ನಿ ಕೆಲಸ ಮಾಡಕತ್ತಿಲ್ಲ ಅಂತಂದ್ರೆ ಆ ಕಿಡ್ನಿ ಫೇಲ್ ಆಗಿರಲ್ಲ, ಅದು ಆ, ಚೆನ್ನಾಗಿರೋ ಕಿಡ್ನಿ ಅದ್ರ ಕೆಲಸ ಮಾಡ್ಕೊಂತಿರ್ತದೆ.
ಓಕೆ
ಸೊ ಎರಡರದ್ದು ಕಂಪನ್ಸೇಟ್. ಇನ್ಫ್ಯಾಕ್ಟ್ ಒಂದ್ ಊರಾಗ ನಾವು ಒಂದು ಸಾವಿರ ಮಂದಿ ರ್ಯಾಂಡಮ್ ಆಗಿ ಸ್ಕ್ಯಾನ್ ಮಾಡಿ ನೋಡಿದ್ರೆ ಹುಟ್ಟಿನ ಸಾವಿರದಾಗ ಒಬ್ಬರು ಒಂದ ಕಿಡ್ನಿಲಿ ಹುಟ್ಟಿರ್ತಾರೆ.
ಹೌದು, ಒಂದ ಕಿಡ್ನಿ, ಹೌದು.
ಹಾ ಸೊ ಅದರಿಂದ ಅವ್ರಿಗೆ ತೊಂದರೆ ಇದೆ ಅಂತೇನಿಲ್ಲ, ಅವ್ರಿಗೆ ಬೈ ಬರ್ತ್ ಇರುತ್ತೆ, ಇನ್ಸಿಡೆಂಟ್ ಆಗಿ ಎದಕ್ಕೋ ಸ್ಕ್ಯಾನ್ ಮಾಡ್ಸಕ್ ಹೋದಾಗ ಗೊತ್ತಾಕೈತಿ. ಸೊ ಅದಕ್ಕೇನ್ ಹೆದರ್ಕೊಳೋದು ಅವಶ್ಯಕತೆ ಇಲ್ಲ, ನಾವು ಕಾಳಜಿವಾಗಿರ್ಬೇಕಷ್ಟೇ.
ಹೌದು. ಓಕೆ
ಸೊ ಇದನ್ನ ಹಿಡ್ಕೊಂಡು ಈಗ ಕಿಡ್ನಿ ಫೇಲ್ ಆಗಿದೆ ಅಂದ್ರೆ ಎರಡು ಕಿಡ್ನಿ ಫೇಲ್ ಆಗಿದಾವೆ.
ಹ್ಮ್.
ಸೊ ಇದ್ರ ಇದ್ ಈ ಸಿಚುವೇಶನ್ ಬಂದಾಗ ನಾವ್ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ರೀನಲ್ ರಿಪ್ಲೇಸ್ಮೆಂಟ್ ಥೆರಪಿ ಅಥವಾ ಕಿಡ್ನಿ ಮಾಡೋ ಕೆಲಸವನ್ನು ನಾವು ಇನ್ನೊಂದು ಅರೇಂಜ್ಮೆಂಟ್ ಮಾಡಿಕೊಂಡು ಮಾಡ್ಬೇಕಾಕೈತಿ.
ಆಲ್ಟರ್ನೇಟಿವ್. ಹ್ಮ್ ಹ್ಮ್
ಸೊ ಅದರಲ್ಲಿ ನಾವು ಎರಡು ರೀತಿಯಾಗಿ ಮಾಡ್ಬೇಕು. ಒಂದು ಡಯಾಲಿಸಿಸ್, ಇನ್ನೊಂದು ಬಂದ್ಬಿಟ್ಟು ಕಿಡ್ನಿ ಕಸಿ ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟ್. ಸೊ ಡಯಾಲಿಸಿಸ್ ಅಲ್ಲಿ ಏನಾಗುತ್ತೆ ಸರ್ ಅಂದ್ರೆ, ನಾವು ಬರೀ ನಾವು ಈಗಾಗಲೇ ಚರ್ಚೆ ಮಾಡ್ದಂಗೆ ಕಿಡ್ನಿಗೆ ಹಲವಾರು ಕೆಲಸ ಇದೆ. ಒಂದು ಹೊಲಸಷ್ಟೇ ತೆಗೆಯೋದಲ್ಲ, ರಕ್ತ ಉತ್ಪನ್ನ ಆಗಿರ್ಬೋದು ಅಥವಾ ಕ್ಯಾಲ್ಸಿಯಂ ವಿಟಮಿನ್ ಡಿ ಆಕ್ಟಿವೇಟ್ ಮಾಡೋದಾಗಿರ್ಬೋದು, ಹಿಂಗೆ ಅಥವಾ ನಮ್ಮ ಆ, ಶರೀರದಲ್ಲಿ ನೀರಿನ ಅಂಶ ಮೇಂಟೈನ್ ಮಾಡೋದಾಗಿರ್ಬೋದು. ಸೊ ಡಯಾಲಿಸಿಸ್ ಬಂದ್ಬಿಟ್ಟು ಬೇರೆ ಹೊಲಸಷ್ಟೇ ತೆಗೆಯುತ್ತೆ, ಮಿಕ್ಕಿದ ಕೆಲಸವನ್ನು ಕಿಡ್ನಿ ಡಯಾಲಿಸಿಸ್ ಮಾಡಲ್ಲ.
ಹ್ಮ್
ಸೊ ನಮಗೆ ಇದು ಒಂಥರ ಟೆಂಪರರಿ ಅರೇಂಜ್ಮೆಂಟ್. ಅಂದ್ರೆ ಆ, ನಮಗೆ ಏನು ಮಾಡಕ್ ಆಪ್ಷನ್ ಇಲ್ಲಪ್ಪ ಅಂದಾಗ ಡಯಾಲಿಸಿಸ್ಗೆ ನಾವು ಸಜೆಸ್ಟ್ ಮಾಡ್ತೀವಿ. ಬಟ್ ಅದಕ್ಕಿಂತ ಮಹತ್ವ ಅಥವಾ ಇಂಪಾರ್ಟೆಂಟ್ ಅಥವಾ ಅದಕ್ಕಿಂತ ಉತ್ತಮವಾದದ್ದು ನಮ್ಗೆ ಸೌಲಭ್ಯ ಏನೈತಂದ್ರೆ ಆ, ನಾವು ಕಿಡ್ನಿ ಕಸಿ ಮಾಡೋದು, ಅಂದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್. ಅಂದ್ರೆ ಒಂದು ಕೆಲಸ ಮಾಡ್ತಿರೋ ಕಿಡ್ನಿ ಇನ್ನೊಬ್ಬ ಫ- ರೋಗಿಯ ಶರೀರದಲ್ಲಿ ಹಾಕ್ತೀವಿ. ಸೊ ಇದು ನಾವು ಈಗ ನಮ್ಮ ಹುಲ್ಕೋಟೆಯ ಕೆ ಎಚ್ ಪಾಟೀಲ್ ಹಾಸ್ಪಿಟಲ್ ಅಂದ್ರೆ ಆ, ನೀವು ಹೇಳ್ದಂಗೆ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ದೇಶದಲ್ಲಿ ಮೊತ್ತ ಮೊದಲ ಬಾರಿಗೆ ನಾವು ಕಿಡ್ನಿ ಕಸಿಯನ್ನು ನಮ್ಮ ಕೆ ಎಚ್ ಪಾಟೀಲ್ ಹಾಸ್ಪಿಟಲ್ ಹುಲ್ಕೋಟೆಯಲ್ಲಿ ಮಾಡಿದ್ವಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ರಲ್ಲಿ.
ಇದಕ್ಕೆ ಇನ್ಸ್ಪೈರ್ ಯಾರು, ಏನು?
ಸರ್, ನಮ್ಮ ಇವ್ರು ಸರ್, ನಮ್ಮ ಫೌಂಡಿಂಗ್ ಚೇರ್ಮನ್ ನಮ್ಮ ಅಜ್ಜಾರು ಕೆ ಎಚ್ ಪಾಟೀಲ್ ಸರ್ ಅವರು. ನಮ್ಮ ಕೋಆಪರೇಟಿವ್ ಮೂವ್ಮೆಂಟ್ ಇದೆಲ್ಲ ಇದು ಭೀಷ್ಮ ಪಿತಾಮಹ ಅಂತ ಎಲ್ಲರೂ ನಾವು ಕೇಳಿವಿ. ಅವರಿಗೆ ಅವರ ಜೀವಮಾನದಲ್ಲಿ ಅವ್ರಿಗೂ ಕೂಡ ಕಿಡ್ನಿ ಸಮಸ್ಯೆ ಬಂದಿತ್ತು, ಕಿಡ್ನಿ ಫೇಲ್ ಆಗಿತ್ತು.
ಕಿಡ್ನಿ ಸಮಸ್ಯೆ.
ಆ ಸಮಯದಲ್ಲಿ ನಾವು ತುಂಬಾ ಚಿಕ್ಕವರಿದ್ವಿ, ಆ, ಒಂದ್ ಐ- ಆರು ವರ್ಷ ಏಳು ವರ್ಷದ ಹುಡುಗರಿದ್ವಿ.
ಹೌದು ಹೌದು. ಏಳು
ಆಮ್, ಅವರನ್ನು ನಾಗ್ನೂರ್ ಸರ್ ಆಗ್ಲಿ ಅಥವಾ ಇಲ್ಲೆಲ್ಲ ಹಿರಿಯ ವೈದ್ಯರು ಅವರನ್ನು ಚೆನ್ನೈ ಕರ್ಕೊಂಡು ಹೋಗಿದ್ರು.
ಓಕೆ, ಎನ್ ಬಿ ಪಾಟೀಲ್, ಚಿಂತಾಮಣಿ.
ಹೌದು, ಅವರೆಲ್ಲರೂ ಸೇರ್ಕೊಂಡು ಕರ್ಕೊಂಡು ಹೋಗಿದ್ರು.
ಹ್ಮ್.
ಅವಾಗ ಸರ್ ನಮಗ್ ಹೇಳ್ಯಾರ, ಅಂದ್ರೆ ನಾವಾಗಿನ್ನೂ ಸಣ್ಣವ್ರಿದ್ವಿ, ನ- ಅವ್ರಿಗೆ ಹೇಳಿದ್ರಂತ, ಅಲ್ಪ ಡಾಕ್ಟರ್, ನನ್ನ ನನಗ್ ಆರಾಮಿಲ್ಲ ಅಂದ್ರೆ ನೀವು ಏನ್ ಚೆನ್ನೈ ಯಾಕ, ಅಮೇರಿಕಕ್ಕೂ ಕರ್ಕೊಂಡು ಹೋಗಕ್ ಶಕ್ಯ ಐತಿ, ನಾ ನನ್ನ ನೀವು ಟ್ರೀಟ್ಮೆಂಟ್ ಕೊಡ್ತೀರಿ, ಬಟ್ ನನ್ನ ಮಂದಿಗೆ, ನನ್ನ ಊರಾಗಿನ ಹಳ್ಳಿ ಮಂದಿಗೆ, ರೊಕ್ಕ ಇರ್ಲಾರ್ದವ್ರಿಗೆ ತೊಂದ್ರೆ ಬಂದ್ರೆ ಏನ್ ಮಾಡ್ಬೇಕು ಅವರು? ನನಗ ಹುಲ್ಕೋಟಿ ಹಾಸ್ಪಿಟಲ್ದಾಗ ನೀವು ಕಿಡ್ನಿ ಕಸಿ ಚಾಲು ಮಾಡ್ಬೇಕು ಅಂತೇಳಿ ಒಂದು ಆದೇಶ ಕೊಟ್ಟು ಹೋಗಿದ್ರು.
ಓಕೆ ಓಕೆ
ಆ ಆದೇಶವನ್ನು ನಿಜವನ್ನು ಮಾಡಕ ಕಾರಣಭೂತರಾಗಿದ್ರು ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್. ಅವ್ರು ನಮಗೊಂದು ಟಾರ್ಗೆಟ್ ಕೊಟ್ರು.
ಓಕೆ. ಹ್ಮ್
ನಮ್ಮ ಫಸ್ಟ್ ನಾವು ಯು ಕೆದಾಗಿದ್ದಾಗ ವಾಪಸ್ ಕರ್ಸ್ಕೊಂಡ್ರು, ಬಾ ಇಲ್ಲಿ ಬಂದ್ ಕೆಲಸ ಮಾಡಕ್ ಚಾಲು ಮಾಡ ಅಂತ ಹೇಳಿ.
ಹ್ಮ್.
ಬಂದು ನಾವು ಬಂದು ಒಂದ್ ವರ್ಷಕ್ಕೆ, ನಾ ಎರಡ್ ಸಾವಿರದ ಇಪ್ಪತ್ತ್ ಮೂರ್ದಾಗ ಬಂದೆ. ಯು ಕೆ ಯು ಕೆದಾಗ ನಾನು ಕಲಿಯಕ್ ಹೋಗಿದ್ದೆ. ಆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಬಂದೆ. ಒಂದ್ ವರ್ಷ ಒಂದ್ ವರ್ಷ ಟೈಮ್ ಕೊಡ್ತೀನಿ ನಿನಗೆ, ಇಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಚಾಲು ಮಾಡ್ಬೇಕು.
ಓಕೆ.
ಅದೇ ರೀತಿಯಾಗಿ ನಾಗ್ನೂರ್ ಸರ್ ಲೀಡರ್ಶಿಪ್ದಾಗ ನಾವು ಒಂದು ಟೀಮ್ ತಯಾರು ಮಾಡ್ಕೊಂಡ್ವಿ. ಆಮೇಲೆ ಬೇಕಂದಾಗ ನಮ್ಮ sir Ajay Sharma sir U K ಅಂತ ಬಂದು ನಮ್ಗೆಲ್ಲ ಹೆಲ್ಪ್ ಮಾಡಿದ್ರು.
Okay.
ಅ- ಅದೇ ರೀತಿಯಾಗಿ ಒಂದು ಟೀಮ್ ಡೆವಲಪ್ ಮಾಡಿದ್ವಿ. ನಮ್ಮ ಟೀಮ್ದಾಗ ಇನ್ನೊಂದ್ ಏನ್ ಗೌರವದಿಂದ ಹೇಳ್ಬೋದು ಅಂದ್ರೆ, ಎಲ್ಲರೂ ನಲ್ವತ್ತು ವರ್ಷದಕ್ಕಿಂತ ಸಣ್ಣವರು ಇದ್ರು. ಇದು ಎರಡ್ ಸಾವಿರದ ಏಳರಾಗ ಧೋನಿ ಕ್ರಿಕೆಟ್ ಗೆದ್ದಂಗೆ ಆಗಿತ್ತು. ಸೊ ಆ ರೀತಿಯಾಗಿ ಆ, ದೇವರ ಆಶೀರ್ವಾದದಿಂತ್ರ, ಮುಖ್ಯವಾಗಿ ಅಜ್ಜರ ಆಶೀರ್ವಾದದಿಂತ್ರ ಇನ್ನೂವರೆಗೂ ಮಾಡಿದ್ದು ಕಿಡ್ನಿ ಕಸಿ ಎಲ್ಲಾನು Successful ಆಗಿದ್ದಾವೆ.
Success. Okay.
ಎಲ್ಲರ ಕ್ರಿಯೇಟಿನಿನ್ನು ಒನ್ ಅಂದ್ರೆ ನಾರ್ಮಲ್ ರೇಂಜ್ದಾಗ ಐತಿ. ಎಲ್ಲರೂ ಖುಷಿಯಾಗಿದ್ದಾರೆ, ತಮ್ಮ ಕೆಲಸವನ್ನು ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಹೀಗೆ ಇನ್ನೂ ಎರಡ್ ಮೂರು ನಾವು ತಯಾರು ಮಾಡಕತ್ತೀವಿ. ಅದೇ ರೀತಿಯಾಗಿ ಈಗ ಇನ್ನೊಂದು ಆದೇಶ ಏನ್ ಬಂದೈತಂದ್ರೆ, ಬಡವರಿಗೆ ಈ- ನಾವು ಅಗದಿ ಕಡಿಮೆ ರೇಟ್ದಾಗ ಮಾಡಾಕತ್ತೀವಿ. ಬಟ್ ತಿಂಗಳಕ್ಕೆ ಒಂದು ಕಂಪಲ್ಸರಿ ಮಾಡ್ಬೇಕು. ನೀವು ಬಡವ್ರಿಗೆ ಸೌಲಭ್ಯ ಮಾಡಾಕ ನೀವು ಏನ್ ಅನುಕೂಲ ಮಾಡ್ತೀರಿ ಮಾಡ್ರಿ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಸಾಹೇಬ್ ಹೇಳ್ಯಾರ.
ಓಕೆ.
ಸೊ ಅದೇ ರೀತಿಯಾಗಿ ನಾವು ಈ ವರ್ಷದಾಗ ತಿಂಗಳಕ್ಕೆ ಒಂದರ ಮಾಡ್ಬೇಕು ಅನ್ನೋದು ಒಂದು ಟಾರ್ಗೆಟ್ ಇಟ್ಕೊ.
ಹೌದು, ನಿಮ್ ಟಾರ್ಗೆಟ್ ರೀಚ್ ಆಗ್ಬೇಕಂದ್ರೆ ಕಿಡ್ನಿ ಸಿಗ್ಬೇಕಲ್ಲಿ, ಸಿಗಿ ಕಿಡ್ನಿ ಕಸಿ ಮಾಡೋದು ಹೆಂಗೆ? ಹಾ.
ಈಗ ಕಿಡ್ನಿ ಕಸಿ ಒಂದು ಅದ ಒಂದು ದೊಡ್ಡ ಟಾಪಿಕ್ ಸರ್. ಬಟ್ ಬ್ರೀಫ್ ಆಗಿ ಹೇಳ್ಬೇಕಂದ್ರೆ ಎರಡ್ ರೀತಿಯಾಗಿ ನಾವು ಕಿಡ್ನಿಯನ್ನು ಇದನ್ ಮಾಡ್ಬೋದು, ಅವೈಲೇಬಲ್ ಮಾಡ್ಕೋಬಹುದು. ಒಂದು ಲಿವಿಂಗ್ ಡೋನರ್, ಅಂದ್ರೆ ಆ, ಜೀವಂತಿದ್ದವರು ನಮ್ಮ ಸಂಬಂಧಿಕರಾಗಿರ್ತಾರೆ.
ಓಕೆ.
ಸೊ ಮೊದ್ಲು ಏನಾಗಿತ್ತು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ದೇಶದಲ್ಲಿ ಕಾ- ಕಾನೂನು ಇರ್ಲಿಲ್ಲ.
ಹಾ.
ಆ, ಅವಾಗ ಏನಾಗೈತಿ, ಬಡವ್ರಿಗೆಲ್ಲ ಬಹಳ ಮೋಸ ಆಗ್ಬಿಟ್ಟೈತಿ. ಆ, ದೊಡ್ಡ ದೊಡ್ಡ ರ್ಯಾಕೆಟ್ಸ್ ಆಗಿ ಎಲ್ಲ ಕಳ್ಳತನ ಆಗ್ಯಾವ, ಕಿಡ್ನಿ ದುಡ್ಡು ಕೊಡ್ತೀನಿ ಅಂತ ಹೇಳಿ ಎಲ್ಲ ಇದನ್ ಮಾಡ್ಯಾರ. ಸೊ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಲಾ ತಗೊಂಬಂತು. ಆ ಲಾ ಪ್ರಕಾರ ನಾವು ನಮ್ಮ ನಿಯರ್ ನಿಯರ್ ಅಥವಾ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತೀವಿ. ಅಂದ್ರೆ ಒಬ್ಬನ ಪೇಷಂಟ್ ಆಗಿದ್ರೆ ಅವ್ರದ್ದು ತಂದೆ ತಾಯಿ ಆಗಿರ್ಬೋದು, ಅಣ್- ಅಣ್ಣ ತಮ್ಮ ಅಕ್ಕಂಗಿಯರಾಗಿರ್ಬೋದು, ಅವ್ರ ಹೆಂಡತಿ ಆಗಿರ್ಬೋದು, ಅವ್ರು ಕೊಡ್ಬೋದು ಅಂತಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅದಕ್ಕೆ ಸ್ವಲ್ಪ ಅಮೆಂಡ್ಮೆಂಟ್ ಮಾಡಿ ಅಜ್ಜ ಅಜ್ಜಿ ಕೂಡ ಕೊಡ್ಬೋದು ಅಂತ ಇದಿದೆ.
ಓಕೆ.
ಅಕಸ್ಮಾತ್ ಆಗಿ ಕಾಕನ್ ಮಕ್ಕಳಾಗಿರ್ಬೋದು, ಕಾಕ ದೊಡ್ಡಪ್ಪ ಆಗಿರ್ಬೋದು, ಅಂಥವ್ರು ಕೊಡೋದಂತಂದ್ರೆ ನಾವು ಸ್ಟೇಟ್ ಗೌರ್ಮೆಂಟ್ ಅಥಾರಿಟಿ ಇರುತ್ತೆ, ಅಲ್ಲಿ ಹೋಗಿ ಪರ್ಮಿಷನ್ ತಗೋಬೇಕಾಗ್ತದೆ.
ಓಕೆ.
ಇದ್ರದ್ದು ಮೇನ್ ಕಾನ್ಸೆಪ್ಟ್ ಏನಂತಂದ್ರೆ ಆ, ಅಂಗದಾನ ಏನ್ ಮಾಡ್ತೀವಲ್ಲ ಅಗ್ದಿ ಶ್ರೇಷ್ಠ ದಾನ. ಯಾಕಂದ್ರೆ ಆ, ನಾವು ನಮ್ ಬೇಕಾದವ್ರಿಗೆ ಎರಡನೇ ಜೀವ ಕೊಟ್ಟಂಗೆ, ಅಲ್ಲಿ ಹಣಕಾಸಿನ ವ್ಯವಹಾರ ಇರಬಾರ್ದು.
ಮಹಾದಾನ. ಹ್ಮ್. ಓಕೆ. ಓಕೆ.
ಅದ್ರ ಸಲುವಾಗಿ ಈ ಕಾನೂನು ತಗೊಂಬಂದು.
ಓಕೆ. ಈ ಈ ಕಿಡ್ನಿ ದಾನದ ಬಗ್ಗೆ ಒಂದು ಸಪ್ರೇಟ್ ಮಾತಾಡೋಣ ಸರ್, ಯಾಕಂದ್ರೆ ಬಹಳ ಅಲ್ಲಿ ಇದೆ ಇದೆ.
ಸೊ ಇದು ಹ್ಞೂ ಹೌದು ಹೌದು.
ಸೊ ಕೊನೆಯದಾಗಿ ಒಂದು ನಿಮಿಷದಲ್ಲಿ ತಾವು ಏನ್ ಸಂದೇಶ ಕೊಡ್ಬೋದು ಜನರಿಗೆ?
ಸರ್, ಒಂದ್ ಒಂದ್ ಬಂದ್ಬಿಟ್ಟು prevention is better than cure.
Yes.
ಎಲ್ಲರೂ ತಮ್ಮ ಆ, ಆರೋಗ್ಯವನ್ನು ಕಾಪಾಡಿ. ನಾವು ಆ, ನಮ್ಮ ಶರೀರ, ನಮ್ಮ ಕೆಲಸದಲ್ಲಿ ನಾವು ಇಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಂದ್ರೆ ನಮ್ಮ ಆರ್ಗನ್ಸ್ ಅನ್ನು ನಾವು ಕಾಪಾಡೋಕ್ ನಾವು ಟೈಮ್ ಕೊಡಂಗಿಲ್ಲ. ಆ, ನಮ್ಮ ಶರೀರ ಚೆನ್ನಾಗಿದ್ರೆ ನಾವು ಮುಂದೆ ಹೋಗ್ಬೋದು.
ಹೌದು.
ಸೊ ಅದಕ್ಕೋಸ್ಕರ ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡ್ರಿ, ವೇಟ್ ರಿಡಕ್ಷನ್ ಮಾಡ್ರಿ, ಆ, ಹೊರಗಡೆ ತಿನ್ನೋದು ಕಡಿಮೆ ಮಾಡಿ, ಜಂಕ್ ಫುಡ್ಸ್ ತಿನ್ನೋದು ಕಡಿಮೆ ಮಾಡಿ, ಫಿಟ್ ಆಗಿರೋಣ, ಎಲ್ಲರೂ ಫಿಟ್ ಆಗಿರೋಣ, ಎಲ್ಲರೂ ಆರೋಗ್ಯವಾಗಿರೋಣ, ಒಂದೇ ಮಾತು.
ನೀರ್ ನೀರ್ ಹೆಚ್ಚು ಕುಡಿ. ಓಕೆ.
ಎಸ್.
ಹಾ.
ಎರಡನೇದು, ಅಕಸ್ಮಾತ್ ಆಗಿ ನಿಮ್ಗೆ ಏನಾದರೂ ತೊಂದರೆ ಬಂದ್ರೆ ದಯಮಾಡಿ ಕೈ ಮುಗಿದು ಕೇಳ್ತೀನಿ, ನೀವಾಗ್ಲೇ ಮೆಡಿಕೇಶನ್ಸ್ ತಗೋಬೇಡ್ರಿ. ಯಾಕಂದ್ರೆ ಈಗಾಗ್ಲೇ ನಾವು ಚರ್ಚೆ ಮಾಡ್ತಾ ಇದೀವಿ ಎಲ್ಲ ಡಾಕ್ಟರ್ಸ್ ಹತ್ರ ತಗೋಬೇಕಂತ. ಆನ್ the counter medications ತಗೊಳೋದು ತ- ತಪ್ಪು. ನಿಮಗೆ ಡೈಕ್ಲೋಫಿನಾಕು ತುಂಬಾ ಅದ್ಭುತವಾದ ಮೆಡಿಕೆ ಮೆಡಿಕೇಶನ್ ಸರ್.
ಎಸ್, ಅದ್ಯಾವುದೋ ಡೈಕ್ಲೋಪಿ ಯಾವ್ದು? ಹಾಂ. ಓಕೆ.
ಆದ್ರೆ ಅದು ನಮಗೆ ಅಂಡರ್ ಸೂಪರ್ವಿಷನ್ ಕೊಡೋದು ಒಳ್ಳೇದು.
ಓಕೆ.
ಯಾಕಂದ್ರೆ ಅದರಿಂದ ತೊಂದರೆ ಜಾಸ್ತಿ ಆಗುತ್ತೆ.
ಹಾಂ, ರೈಟ್.
ಈಗ ಎಷ್ಟೊಂದ್ ಜನ ನಾನು ನಿಮಗೆ ಆ, ಆಗ್ಲೇ ಚರ್ಚೆ ಮಾಡುವಾಗ ಹೇಳಿದೆ, ಒಬ್ನು ಕ- ಕಲ್ತವನು ಸಾಫ್ಟ್ವೇರ್ ಇಂಜಿನಿಯರ್, ತಲೆನೋವು ಅಂತ ಒಂದ್ ತಿಂಗಳು ಡೈಕ್ಲೋಫಿನಾಕ್ ತಗೊಂಡು ಕಿಡ್ನಿ ಕಿಡ್ನಿ ಫೇಲ್ ಮಾಡ್ಕೊಂಬಂದ.
ಹೌದು. Okay okay okay.
So ಅದೇ ಅವನು ಡಾಕ್ಟರ್ ಹತ್ರ ಹೋಗಿದ್ರೆ ಅದಕ್ಕೆ ಏನ್ ತಲೆನೋವು ಬರ್ತಿದೆ ಕಾರಣ ಹುಡುಕ್ಬೇಕು, ಸುಮ್ಮನೆ ಮಾತ್ರೆ ಕೊಡೋದಲ್ಲ. ಅದಕ್ಕೆ ಎರಡನೇದು ನಂದು ಏನ್ ರಿಕ್ವೆಸ್ಟ್ ಅಂದ್ರೆ, ನೀವಾಗ್ಲೇ ಸ್ವಂತಾಗಿ ಮೆಡಿಕೇಶನ್ಸ್ ತಗೋಬೇಡ್ರಿ, ವೈದ್ಯರ ಹತ್ರ ಹೋಗಿ ಒಂದು ಮ್, ಒಂದು ಅರ್ಧ ತಾಸು ಹೋಕೈತಿ, ಹೋಗಿ ಭೇಟಿ ಆಗ್ರಿ, ಅವ್ರು ಹೇಳಿದ ಅಡ್ವೈಸ್ ಫಾಲೋ ಮಾಡ್ರಿ.
ಮೂರನೇದು, ಕಿಡ್ನಿ ತೊಂದರೆ ಆಗಿದೆ ಅಂತ ಗೊತ್ತಾದ್ಮೇಲೆ ಅಥವಾ ಕಿಡ್ನಿ ಫೇಲ್ ಆಗಿದೆ ಅಂತ ಗೊತ್ತಾದ್ಮೇಲೆ ಆ, ದಯಮಾಡಿ ಹೆದರ್ಕೊಳ್ಬೇಡಿ, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ಡಯಾಲಿಸಿಸ್ ಅಂದ್ರೆ ನಿಮ್ಮ ಜೀವ ಮುಗ್ದಂಗಲ್ಲ. ಅದಕ್ಕೆ ಆ, ನಮ್ಮ ಅಜಯ್ ಶರ್ಮಾ ಸರ್ ಆಗ್ಲೇ ಹೇಳಿದ್ರು, ಲೈಫ್ ಬೋಟ್ ಇದ್ದಂಗೆ.
ಹೌದು.
ಸೊ ಆ ಲೈಫ್ ಬೋಟ್ ಅಲ್ಲಿ ನಾವು ಇರೋಣ, ಕಿಡ್ನಿ ಕಸಿಗೆ ತಯಾರಾಗೋಣ.
ಓಕೆ.
ಕಿಡ್ನಿ ಕಸಿಗೆ ತಯಾರಾದ, ಈ ಕಿಡ್ನಿ ಕಸಿ ಆತಂದ್ರೆ ಎಲ್ಲರೂ ಆರೋಗ್ಯವಾಗಿರ್ತೀವಿ. ನೀವು ಏನ್ ನಿಮ್ ಫ್ಯಾಮಿಲಿಗೆ, ನಿಮ್ಮ ನಿಮ್ಮವ್ರಿಗೆ ನೀವೇನು ಬರ್ಡನ್ ಆಗಿವೆ ಅಂತ ಏನ್ ಅನ್ಕೊಂತಿರ್ತೀರಲ್ಲ, ಅದೆಲ್ಲ ನಿಂತೋಗುತ್ತೆ. ನೀವಾಗ್ಲೇ ಫೈನಾನ್ಷಿಯಲಿ ಆಗ್ಲಿ, ಎಮೋಷನಲಿ ಆಗ್ಲಿ, ಮಾರಲಿ ಆಗಿ you can support your family. So ಈ ಒಂದು ಮೂರು ಮಾತುಗಳನ್ನು ಹೇಳಿ ನಾನು conclude ಮಾಡ್ತೀನಿ.
Yes sir, thank you.
Thank you sir, thank you.
ಇಂಗ್ಲೆಂಡ್ದಿಂದ ಬಂದಿದ್ದಾರೆ ನಮ್ಮ ಡಾಕ್ಟರ್ ಅಜಯ್ ಶರ್ಮಾ ಅವರು, ಡಾಕ್ಟರ್ ಅವಿನಾಶ್ ಅವರ ಗುರುಗಳು. ಆ, ಬಹಳಷ್ಟು ಅವರು ಇಲ್ಲಿ ನಮ್ಮ ಈ ಕೆ ಎಚ್ ಪಾಟೀಲ್ ಹಾಸ್ಪಿಟ್ಲು ಈ ಭಾಗಕ್ಕೆ ಬಹಳ ಅದ್ಭುತವಾದಂಥ ಒಂದು ಕೊಡುಗೆ ಅವರದು, ನಿಸ್ವಾರ್ಥ ಸೇವೆ. ಅವರು ನೋಡಿದ್ರೆ ಗೊತ್ತಾಗುತ್ತೆ, ಬಹಳ ಅದ್ಭುತ ಇದ್ದಾರೆ. ಸೊ ಅವರು ಒಂದು ಪ್ರಶ್ನೆ sir, importance of kidney.
Importance, kidney is so important that uh, if it fails, it affects all the organs. सभी बॉ- शरीर के सभी अंगों पर उसका बुरा प्रभाव पड़ता है और it is just like a death sentence.
Okay.
As Doctor Avinish, uh, Avinash mentioned, if somebody gets kidney failure, dialysis is like a lifeboat and you need to get that lifeboat as early as possible. Number two, if your sh- if your ship has capsized in the sea, like similar to uh, like somebody has developed kidney failure, the lifeboat will not really let uh, help you to cross the seas. You have to have a proper ship, and that ship is kidney transplant.
Okay, thank you sir, thank you. ವೀಕ್ಷಕರೇ, ಇದುವರೆಗೆ ಕಿಡ್ನಿ ಬಗ್ಗೆ ಕೇಳಿದ್ರಿ. ಕಿಡ್ನಿ ಅಂದ್ರೆ ಏನು, ಅದರ ಮಹತ್ವ, ಮತ್ತೆ ಡಯಾಲಿಸಿಸ್ಸು, ಕಿಡ್ನಿ ಕಸಿ, ಕಿಡ್ನಿ ದಾನ ಯಾರು ಮಾಡಬೇಕು, ಕಿಡ್ನಿ ಯಾರು ಕೊಡ್ಬೋದು, ಹತ್ತಾರು ವ್ಯವಸ್ಥೆಗಳನ್ನು ಕೇಳಿದ್ರಿ. ನಾವು ಕಿಡ್ನಿ ಏನು, ಎಲ್ಲಿ ಫೇಲ್ಯೂರ್ ಆಗತ್ತೆ, ಹೆಂಗಾಗತ್ತೆ, ಅದನ್ನ ಹೆಂಗೆ ನಾವು ಕಾಪಾಡ್ಕೊಳ್ಬೇಕು, ರಕ್ಷಣೆ ಹೆಂಗೆ ಮಾಡಬೇಕು, ಇವನ್ನೆಲ್ಲ ವಿಚಾರಗಳನ್ನ ಡಾಕ್ಟರ್ ಅವಿನಾಶ್ ಅವರು ಹೇಳಿದ್ದಾರೆ. ಜೊತೆಗೆ ಡಾಕ್ಟರ್ ಅಜಯ್ ಸರ್ ಇದ್ದಾರೆ, ನಮ್ಮ ನಾಗನೂರ್ ಸರ್ ಇದ್ದಾರೆ, ಮತ್ತು ಡಾಕ್ಟರ್ ನೂರಾಣಿ ಅವರು. ಇವೆಲ್ಲ ಒಂದು ವಿಚಾರಗಳನ್ನ ಇನ್ನಷ್ಟು ಮತ್ತಷ್ಟು ಈ ಕಿಡ್ನಿ ಬಗ್ಗೆ ನಾವು ಇನ್ನೂ ಚರ್ಚೆ ಮಾಡ್ತೀವಿ. ಇದು ಮೊದಲನೇ ಭಾಗ. ಇದಕ್ಕೆ ಬಹಳ ದೊಡ್ಡದಾದಂಥ ಒಂದು ವ್ಯವಸ್ಥೆ ಇದೆ. ಇದ್ರ ಬಗ್ಗೆ ಬಹಳಷ್ಟು ಒಂದೊಂದು ಎಪಿಸೋಡ್ ಎಷ್ಟಾಗ್ತವೋ ಗೊತ್ತಿಲ್ಲ, ಒಂದೊಂದು ಭಾಗಕ್ಕೆ ಒಂದೊಂದು ವಿಚಾರಗಳು ಬಹಳಷ್ಟು ಇದಾವೆ. ಆದ್ರೆ ಒಟ್ಟು ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮ ಅಂಗ ದಾನ ಮಾಡಬೇಕಾದ್ರೆ ಇದು ಶ್ರೇಷ್ಠ ದಾನ ಹೇಳ್ತಾರೆ. ಇಲ್ಲಿ ಯಾವುದು ಕಮರ್ಷಿಯಲ್ ಇಲ್ಲ. ಇನ್ನೊಂದು ಜೀವವನ್ನು ಉಳಿಸುವಂತ ವ್ಯವಸ್ಥೆ ಮಾಡಿ ನಿಮ್ಮ ಕಿಡ್ನಿಯನ್ನ ರಕ್ಷಣೆ ಮಾಡಿಕೊಳ್ಳಿ, ನಿಮ್ಮ ಹಕ್ಕದು. ಒಂದು ವೇಳೆ ಕಿಡ್ನಿ ಸಮಸ್ಯೆ ಬಂತು ಅಂದ್ರೆ ಇಮಿಡಿಯೇಟ್ ನೀವು ನಿಮ್ಮ ತಜ್ಞ ವೈದ್ಯರನ್ನ ಭೇಟಿಯಾಗಿ, ಅವ್ರು ಬಹಳ ಮುಖ್ಯ. ನೀವೆಲ್ಲೋ ಹಾಸ್ಪಿಟ್ಲ್ ಹೋಗಿ ಇದು ಮೆಡಿಕಲ್ ಇದಕ್ಕೆ ಹೋಗ್ತೀರಿ, ಔಷಧ ಅಂಗಡಿ ಹೋಗ್ತೀರಿ, ಅಲ್ಲಿ ಯಾರೋ ಹೇಳ್ತಾರೆ ಅದನ್ನ ತಗೊಳ್ತೀರಿ, ಇನ್ಯಾರೋ ಆರ್ ಎಂ ಪಿ ಡಾಕ್ಟರ್ ಇರ್ತಾರೆ, ಮತ್ತೆ ಯಾರೋ ಹೇಳ್ತಾರೆ, ಇಲ್ಲ ಮನಿ ಒಳಗನ ನೀವು ಆ, ಔಷಧ ತಗೊಳಕ್ ಚಲೋ ಮನಿ ಔಷಧ ಅಂತ ಅವನ್ ಮಾಡ್ತೀರಿ. ಇದರಿಂದ ನೀವೇನು ಬದುಕಬೇಕು, ನೀವೇನು ರೀಚ್ ಆಗಬೇಕು, ನೀವೇನು ಗಳಿಸ್ಬೇಕು, ಉಳಿಸ್ಬೇಕು, ಕೌಟುಂಬಿಕವಾಗಿ ಬೆಳಿಬೇಕು, ಈ ಎಲ್ಲ ವಿಚಾರಗಳನ್ನು ಹಾಳು ಮಾಡ್ಕೊಳ್ಳುವ ಅಂತ ಪರಿಸ್ಥಿತಿ ಬರುತ್ತೆ ಆರೋಗ್ಯಕ್ಕೆ ನಿರ್ಲಕ್ಷ್ಯ ಮಾಡಿದ್ರೆ. ಕಿಡ್ನಿ ಅದರಲ್ಲಿ ವಿಶೇಷ. ಕಿಡ್ನಿ ಫಂಕ್ಷನ್ ಕರೆಕ್ಟ್ ಇತ್ತು ಅಂದ್ರೆ ಇಡೀ ಬಾಡಿ ನಮಗೆ ಎಲ್ಲೋ ಒಂದ್ ಕಡೆ ನಮಗೆ ಸಪೋರ್ಟ್ ಮಾಡುತ್ತೆ. ಸೊ ಹಾಗಾಗಿ ಮತ್ತೆ ಅದ್ರದ್ದು ಡಯಾಲಿಸಿಸ್ಸು, ಅದರ ಕಸಿ ಬಹಳ ಕಾಸ್ಟ್ಲಿ ಇದೆ. ಆ, ಇಲ್ಲೇನೋ ನಿಮ್ಗೆ ಭಗವಂತ ಏನೋ ಒಂದು ಒಳ್ಳೆಯ ಸ ವ್ಯವಸ್ಥೆಯನ್ನು ಕೆ ಎಚ್ ಪಾಟೀಲ್ ನಾವು ನೆನೆಸ್ಬೇಕು ಅಂತ ಒಂದು ವ್ಯವಸ್ಥೆ ಇಲ್ಲಿ ಕೊಟ್ಟಿದ್ದಾರೆ. ಅದೇ ಡಾಕ್ಟರ್ ಅವಿನಾಶ್ ಅವರು ಇದ್ದಾರೆ, ಅವ್ರ ನಂಬರ್ ನಿಮ್ಗೆ ಡಿಸ್ಪ್ಲೇ ಮಾಡಿರ್ತೇನೆ. ಅದು ಒಟ್ಟಾರೆ ಆ, ನಿಮ್ಮ ಕಿಡ್ನಿ ಬಗ್ಗೆ ನೀವೇ ಜವಾಬ್ದಾರು. ಅದರ ಹೊರೆ ನೀವು ಕಡಿಮೆ ಮಾಡಬೇಕಂದ್ರೆ ಕಿಡ್ನಿ ಬಗ್ಗೆ ಕಾಳಜಿ ವಹಿಸಲೇಬೇಕು. ಇಷ್ಟೊತ್ತು ನಮ್ಮ ಆಸ್ಕ್ ನ್ಯೂಸ್ಗೆ ಆ, ಎಲ್ಲ ವಿಚಾರಗಳನ್ನು ಹಂಚಿಕೊಂಡಂಥ ಎಲ್ಲ ಆ, ವೈದ್ಯರಿಗೂ, ವಿಶೇಷವಾಗಿ doctor Avinash sir, doctor Ajay sir ಅವರಿಗೆ ಆ, ವೀಕ್ಷಕರ ಪರವಾಗಿ ತುಂಬ ಹೃದಯ ನಮಸ್ಕಾರ ಸರ್. ನಮಸ್ಕಾರ, thank you.